ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಹಾಗೂ ಕಷ್ಟವನ್ನು ಇಷ್ಟಪಟ್ಟು ದುಡಿಯುತ್ತಿರುವ ನನ್ನ ರೈತರಿಗೂ ಚಂದು ಸಾವಯವ ಕೃಷಿಗೆ ಸ್ವಾಗತ. ಮೊದಲನೇ ವಿಡಿಯೋ ಆಗಿ ಸಣ್ಣ ಶೆಡ್ ನಿರ್ಮಾಣದ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನೀಡಿದ್ದೆ. ಅದೇ ರೀತಿ ಎರಡನೇ ವಿಡಿಯೋದಲ್ಲಿ ಅಡಕೆಯ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನೀಡಲು ನಿಮ್ಮ ಮುಂದೆ ಬಂದಿದ್ದೇನೆ. ನಾವು ನಾವು ನೆಟ್ಟಿರುವಂಥ ಅಡಕೆ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನೀಡಲು ಇವತ್ತು ನಿಮಗೆ ಅದರ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ತೋರಿಸಲು ಮತ್ತೆ ಬಂದಿದ್ದೇನೆ. ಈಗ ಮೊದಲೇ ಹೇಳಿದಾಗೆ ಅಡಿಕೆ ಬಗ್ಗೆ ವಿವರಣೆ ಬಗ್ಗೆ ಈಗ ಮೊದಲನೇ ಮಾಹಿತಿ ಏನಂದರೆ, ನಾನು ಹಾಕಿರೋದು ಇಪ್ಪತ್ತು ಗುಂಟೆಯಲ್ಲಿ ಇನ್ನೂರ ಮೂವತ್ತೆಂಟು ಅಡಿಕೆ ಸಸಿಯನ್ನು ನೆಟ್ಟಿದ್ದೇನೆ. ಇಲ್ಲಿಗೆ ನಾಲ್ಕು ವರ್ಷದ ಮೇಲೆ ಒಂದು ತಿಂಗಳಾಗಿದೆ ನಾವು ಅಡಿಕೆ ಹಾಕಿ. ಅದರಲ್ಲಿ ಇದೇನು ನೋಡ್ತಿದ್ದೀರಪ್ಪ ಅಂದರೆ, ಇದು ಮೂರು ವರ್ಷದ ಮೇಲೆ ಒಂದು ತಿಂಗಳಿಗೇನೆ ಒಂಬಳೆ ಹೊರಟಿತ್ತು. ಅಲ್ಲಿಗೆ ಇಲ್ಲಿಂದ ನವಂಬರ್, ಹೋದ ವರ್ಷ ನವಂಬರ್ ಇಪ್ಪತ್ನಾಲ್ಕನೇ ತಾರೀಕು ಇದು ಒಂಬಳೆ ಹೊರಟಿತ್ತು. ಮೊದಲನೇದಾಗಿ ರೈತರ ಪದ್ಧತಿ ಪ್ರಕಾರ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಮೊದಲನೇ ಒಂಬಳೆಯನ್ನು ದೇವರಿಗೆ ಅರ್ಪಿಸಲು ಎಲ್ಲರ ರೈತರಲ್ಲೂ ಸೇಮು. ಮೊದಲನೇ ಥರ ಯಾವ ಥರ ಇರುತ್ತೋ ಅದೇ ರೀತಿ ಅಡಕೆಯ ಒಂಬಳೆಯನ್ನು ಇಲ್ಲ ತೆಂಗಿನ ಒಂಬಳೆಯನ್ನು ದೇವರಿಗೆ ಅರ್ಪಿಸೋದು ಎಲ್ಲರೂ ರೈತರಲ್ಲಿರೋದು ಮಾಮೂಲಿ. ಅದೇ ರೀತಿ ನಾನು ಈಗೇನು ಮೊದಲನೇ ಅಡಿಕೆಯಲ್ಲಿ ಬಂದಿರುವಂಥ ಒಂಬಳೆಯನ್ನು ನೋಡಿ, ಏನು ಕಾಣ್ತಿದೆ ಈ ಒಂಬಳೆಯನ್ನು ಮೊದಲು ದೇವರಿಗೆ ಅರ್ಪಿಸಿದ್ದು. ಅದಾದಮೇಲೆ ಫೆಬ್ರವರಿ ತಿಂಗಿನಲ್ಲಿ ಹೊಡೆದಿರೋಂಥದ್ದು ಈ ಒಂಬಳೆ. ಇದೇನು ಒಂಬಳೆ ಹೊರಟಿತ್ತು, ಇದಾದಮೇಲೆ ತಿರ್ಗಾ ಆಗಸ್ಟ್ ತಿಂಗಳಲ್ಲಿ ಈ ಒಂಬಳೆನೂ ಹೊರಟಿರೋದು. ಇದು ಅಂದರೆ ಮೂರುವರೆ ವರ್ಷದಲ್ಲಿ ಒಂದು ಅಡಿಕೆ ಗಿಡ ನಮ್ಮ ತೋಟದಲ್ಲಿ ಒಂಬಳೆ ಹೊರಟಿದ್ದು, ಅದು ಖುಷಿ ವಿಚಾರ. ಏನಂದರೆ ಇದು ಮೊದಲನೇ ಬರೀ ಮೂರು ವರ್ಷದ ಮೇಲೆ ಒಂದು ತಿಂಗಳಲ್ಲೇ ಒಂದು ಒಂಬಳೆ ಹೊರಟಿರೋದು. ಕಾರಣ ನಾವು ಮಾಡೋ ಸಾವಯವ ಕೃಷಿನೇ ಇರ್ಬೋದು, ಇಲ್ಲ ಮಣ್ಣಿನ ಫಲವತ್ತತೆಯೇ ಇರ್ಬೋದು, ಯಾವ್ದಾದ್ರು ಒಂದು ಕಾರಣದಿಂದಾಗಿ ಬೆಳೆಯು ಇಳುವರಿಯೂ ಅಷ್ಟೇ ಚೆನ್ನಾಗಿ ಬಂದಿತ್ತು. ಇನ್ನು ನಾಲ್ಕು ವರ್ಷ ಆಗಿರೋದ್ರಿಂದ ಇಳುವರಿ ಇನ್ನೂ ಅಷ್ಟಾಗಿ ಏನು ಬರ್ತಿಲ್ಲ, ಒಟ್ಟು ಒಂಬಳೆ ಸಣ್ಣದಾಗಿ ಹೊಡ್ತಿದೆ. ಇನ್ನು ಒಂದು ವರ್ಷದ ಮೇಲೆ ಸ್ಟಾರ್ಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡ್ಬೇಕು. ಇದೇ ರೀತಿ ಈಗ ನೋಡ್ತಿರೋದು ಮೊದಲನೇದು ದೇವ್ರಿಗೆ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಇದು ಎರಡನೇದು ಬಿಟ್ಟಿತ್ತು, ಮೂರನೇದು ಬಿಟ್ಟಿದೆ. ಆಮೇಲೆ ನೋಡಿ ಯಾವುದು ಇಲ್ಲ, ಏಣಿದೆಯಲ್ಲ, ಈ ಒಂದೊಂದು ಏಣಲ್ಲೂ ಒಂದೊಂದು ಒಂಬಳೆ ಹೊಡೋದು. ನೋಡಿ ಈ ವೇಣಲ್ಲಿ ಬಂದಿದ್ದು, ಈಗ ಏನು ನೋಡ್ತಿದ್ದೀರಿ ಈ ವೇಣಲ್ಲಿ ನೋಡಿ, ಈ ವೇಣಲ್ಲಿ ಕರ್ಗೆ ಹೋಗಿದೆ. ಇದು ನುಸಿ. ಈಗ ನುಸಿ ಅಂತಾರೆ ಅಂದರೆ ಈಗ ಒಂಬಳೆ ಹೊರಟಿರೋದು ಏನು ನುಸಿ ಇರುತ್ತೋ ಆ ನುಸಿ ನೋಡಿ ಒಣಗೋಗಿದೆ ಇಲ್ಲ. ಈಗ ನೆಕ್ಸ್ಟು ಅದು ಇಲ್ಲ. ಅದಾದ್ಮೇಲೆ ನೋಡಿ ಆ ಟಾಪಲ್ಲಿ ಕಾಣ್ತಿದೆಯಲ್ಲ, ಆ ಟಾಪಲ್ಲಿ ಇರೋದೊಂದು ಈಗ ಇನ್ನೊಂದು ತಿಂಗಳಿಗೆ ಅದು ಒಂಬಳೆ ಈಗ ಏನು ಗರಿ ಇರುತ್ತೋ ಅಡಿಕೆ ಪಟ್ಟೆ ಗರಿ, ಅದು ಕೆಳಗೆ ಬಿದ್ದಾದ್ಮೇಲೆ ಅದು ಸರಿಯಾದ್ಮೇಲೆ ನಮ್ಗೆ ನೆಕ್ಸ್ಟು ಫಸಲು ಬರ್ಬೋದು. ಈಗ ಏನಿದೆಯೋ ಈ ಕಾಯಿ ನೋಡಿ ಇಷ್ಟು ಬಂದಿದೆ. ಇಲ್ಲೊಂದು ಗೊನೆ ಇತ್ತು ಸಣ್ಣದು, ಅದು ನಾನೇ ಕಡ್ಕೊಂಡು ಹೋಗಿದ್ದೆ, ಈಗ ಅಷ್ಟೇ ಇರೋದು. ಅದರಿಂದಾಗಿ ಈಗ ಇದೇ ರೀತಿ ಯಾವ ಥರ ಬೆಳೆದಿರೋ ಈ ಬೆಳೆಯಲ್ಲಿ ಅದೇ ರೀತಿ ಈಗ ಪ್ರತಿಯೊಂದಾಗಿ ನಾವು ಎರಡು ಬ್ಯಾಚು, ಬ್ಯಾಚ್ ಅಂದರೆ ಏನಿಲ್ಲ, ನಮ್ಮ ತೋಟ ಈಗ ಸ್ಟ್ರೈಟಲ್ಲಿ ಮಾಮೂಲಿ ಈಗ ಇಪ್ಪತ್ತು ಕುಂಟೆಯಲ್ಲೇ ಇರೋದು. ಅದೇ ರೀತಿ ಈಗ ಇಪ್ಪತ್ತು ಕುಂಟೆಯಲ್ಲಿ ಏನಿದೆ ಅಂದರೆ ಮಧ್ಯದಲ್ಲಿ ಒಂದು ಕೃಷಿ ಹೊಂಡ ಮಾಡಿದ್ದು.
ಕೃಷಿ ಹೊಂಡದ ಥರ ಸ್ವಲ್ಪ ಸಣ್ಣ ಮಾಡಿದ್ದು, ಅದಕ್ಕೆ ಸ್ವಲ್ಪ ಗ್ಯಾಪ್ ಇಟ್ಟು ಒಂದು ಇಪ್ಪತ್ತೈದು ಅಡಿ ಗ್ಯಾಪ್ ಇಟ್ಟು ಹತ್ಲಾಗೆ ನೂರ ಹತ್ತು ಸೊಸಿ, ಇತ್ಲಾಗೆ ನೂರ ಇಪ್ಪತ್ತೆಂಟು ಸೊಸಿ ಕಟ್ಟಿದ್ದು. ಇದರಲ್ಲಿ ಯಾಕೋ ಒಂಥರ ಈ ಕಡೆ ಇರೋ ನೂರ ಇಪ್ಪತ್ತೆಂಟು ಸೊಸಿನೂ ಆಲ್ಮೋಸ್ಟ್ ಅಲ್ಲೇ ಒಳ್ಳೆ ಒಂದು ಏಳು ವರ್ಷ ಎಂಟು ವರ್ಷ ಗಿಡದ ಥರ ಒಳ್ಳೆ ಪೈರು ಚೆನ್ನಾಗಿ ಬಂದಿದೆ. ಕಾರಣ ನಮ್ದು ಅದೇ ಗೊಬ್ಬರ. ಈಗ ಏನೀಗ ಎಮ್ಮೆಗಳ್ನ ಸಾಕಿದ್ದೀವೋ ಅದೇ ರೀತಿ ಯಾವುದೇ ರೀತಿಯ ಕೆಮಿಕಲ್ ಆಗಲಿ ರಸಗೊಬ್ಬರ ಆಗಲಿ ಯಾವುದೂ ಬಳಸ್ತಾ ಇಲ್ಲ. ನಾವೆಲ್ಲ ಸಾವಯವ ಗೊಬ್ಬರ, ಈಗ ಸಗಣಿ ಏನು ಹಾಕಿದೀವೋ ಅದರಿಂದಾಗಿ ಸಗಣಿ ಗೊಬ್ಬರ. ನಾವು ಮಾಮೂಲಿ ಈಗ ಯಾವುದೇ ರೀತಿ ಈಗ ಝೀರೋ ಕಲ್ಟಿವೇಷನ್ ಅಂತ ಬೇರೆ ಮಾಡ್ತಾರೆ ಅಡಿಕೆಯಲ್ಲಿ. ನಾವು ಝೀರೋ ಕಲ್ಟಿವೇಷನ್ಗಿಂತ ನಾವು ಒಂದು ವರ್ಷಕ್ಕೆ ಒಂದು ಸಲ ಅವಕ್ಕೆ ಹೊಡಿಸ್ತೀನಿ ಅಷ್ಟೇ, ಜಾಸ್ತಿ ಏನು ಹೊಡ್ಸಲ್ಲ. ಒಂದು ವರ್ಷಕ್ಕೆ ಏನಕ್ಕೆ ಒಂದು ವರ್ಷಕ್ಕೆ ಹೊಡಿಸ್ತೀನಿ ಅಂದರೆ ನಾನು ಹಾಕಿರುವಂಥ ಗೊಬ್ಬರ ನಾನು ಮಿನಿಮಮ್ ಅಂದರೆ ವರ್ಷಕ್ಕೆ ಎರಡು ಸಲ ಸಗಣಿ ಗೊಬ್ಬರ ಹಾಕ್ತೀನಿ, ಇನ್ನೇನು ಹಾಕಲ್ಲ. ಅದ್ರ ಬದಲು ಬೇರೆ ಏನೂ ಹಾಕಲ್ಲ. ಈಗ ಸಗಣಿ ಗೊಬ್ಬರ ಈಗ ಏನು ಹಾಕಿದ್ದೀನಿ ಎಲ್ಲ ಬುಡಕ್ಕೂ, ಈಗ ಒಂದು ಬುಡ ಇದೆಯಾ ಅಂದರೆ ಈ ಬುಡದ ಕೆಳಗವರೆಗೂ ಹಾಕ್ತೀನಿ. ಈಗ ಬುಡ ನಾರ್ಮಲ್ ಆಗಿರುತ್ತೆ. ಅದೇ ರೀತಿ ಈಗ ಯಾವ ರೀತಿ ಅಂದರೆ ಈಗ ಬುಡ ಈಗ ಈ ರೀತಿಯಲ್ಲಿ ಇರುತ್ತಲ್ಲ, ಈಗ ನಾವು ತಂದಿದ್ದ ಬುಡದಲ್ಲಿ ಒಂದು ಇಂಚು ಇಲ್ಲಿಂದ ಒಂದು ಅರ್ಧ ಅಡಿ ಬಿಟ್ಟು ಇಷ್ಟಾದ ಗೊಬ್ಬರವನ್ನು ಹಾಕ್ತೀನಿ. ಈಗ ಯಾವ ರೀತಿ ಅಂದರೆ ಈಗ ತಂದಿದ್ದ ಗೊಬ್ಬರದಲ್ಲಿ ಹಸಿ ಗೊಬ್ಬರ ಹಾಕಲ್ಲ. ಈಗ ಇವತ್ತೇ ಇಕ್ಕಿರುವಂಥ ಎಮ್ಮೆ ಹಸಿ ಗೊಬ್ಬರ ಹಾಕೋದ್ರಿಂದ ಅದರಲ್ಲಿರೋ ಹುಳಗಳು ಬೇರೆ ಕಡೆ ಸಹಿತ ಇರುತ್ತೆ. ಅಡಿಕೆ ಕಹಿ ಆದ್ರೂ ಅಡಿಕೆಯಲ್ಲೂ ಸ್ವಲ್ಪ ರೋಗಗಳು ಕಾಣಿಸೋದ್ರಿಂದಾಗಿ ಒಂದು ಅರ್ಧ ಅಡಿ ಬಿಟ್ಟು ಸೇಮ್ ನಾರ್ಮಲಾಗಿ ಯಾವ ರೀತಿ ಗೊಬ್ಬರ ಹಾಕ್ಬೇಕು ಅಂತ ಎಲ್ಲರಲ್ಲೂ ಇರುತ್ತೆ, ಆ ರೀತಿ ಗೊಬ್ಬರವನ್ನು ಹಾಕ್ತೀವಿ. ಈಗ ನಾವು ಅದೇ ರೀತಿ ಈಗ ಏನೀಗ ಹನ್ನೆರಡು ಕುಂಟೆ ಜಮೀನಲ್ಲಿ ಆ ಕಡೆ ಟೋಟಲ್ ಇಪ್ಪತ್ತು ಕುಂಟೆಲಿ ಹನ್ನೆರಡು ಕಂಟೆ ಈ ಕಡೆ ಇದ್ದು ಹತ್ತು ಕುಂಟೆ ಆ ಕಡೆ ಇದ್ದು ಅದರಲ್ಲಿ ಹನ್ನೆರಡು ಕುಂಟೆಲಿ ನಾವು ಇಪ್ಪತ್ತೈದು ಬೈ ಇಪ್ಪತ್ತೈದು ಬೇರೆ ಅಡಿಕೆ ಗಿಡ ಬೇರೆ, ಅಡಿಕೆ ಗಿಡದಿಂದ ತೆಂಗಿನ ಮರ ಬೇರೆ ನೆಟ್ಟಿದ್ದೀವಿ. ಏಕೆಂದರೆ ಜಮೀನು ಇರೋದೇ ಕಮ್ಮಿಯಿಂದಾಗಿ ಅನುಸರಿಸಲೇಬೇಕಾಗುತ್ತೆ. ಈಗ ಯಾವುದೇ ಆಗಲಿ ಆದಾಯ ಅನ್ನೋದು ಮೂಲ ಆಗಿರೋದ್ರಿಂದ ಮೊದಲೇ ನಮ್ಮದು ತಿಪಟೂರು ಕಾರಣದಿಂದಾಗಿ ತೆಂಗು ಬೆಳೆಗಾರರು ಜಾಸ್ತಿ ಇರೋದ್ರಿಂದ, ಕೊಬ್ಬರಿ ಇರೋದ್ರಿಂದ ಆಗಲಿ ಅಂತ ತೆಂಗಿನ ಗಿಡನೂ ಒಂದೊಂದು ಹಾಕಿರ್ತೀವಿ. ಈಗ ಯಾವ ರೀತಿ ಇದೆ ಅಂದರೆ ಇಪ್ಪತ್ತೈದು ಬೈ ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ಅಡಿಗೆ ದೂರ ದೂರದಾಗಿ ಒಂದೊಂದು ಅಡಿಕೆ ತೆಂಗಿನ ಗಿಡವನ್ನು ನೆಟ್ಟಿದ್ದೀವಿ. ಅದರೊಳಗೇನೆ ನಾವೀಗ ಅಡಕೆಯ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತಾ ಇದ್ದೀನಿ. ಅಂದಮೇಲೆ ಅಡಕೆ ಬಗ್ಗೆ ಎಷ್ಟು ದೂರ ದೂರ ಹಾಕಿದ್ದೀನಿ ಅಂದರೆ ನಾನು ಎಂಟು ಬೈ ಒಂಬತ್ತು ಅಂದರೆ ಎಂಟಡಿ ಉದ್ದ ಒಂಬತ್ತಡಿ ಅಗಲ. ಈಗ ಮೊದಲು ನಾವು ನೆಟ್ಟಾಗ ಟ್ಯಾಕ್ಟ್ರು ಹೋಗಂಗೆ ಅಂತ ಜಾಗ ಮಾಡಿದ್ದು. ಒಂದು ಸಲ ಎರಡು ಸಲ ಸಣ್ಣವರಿದ್ದಾಗಲೇ ಒಂದು ಎರಡು ತಿಂಗಳು ಮೂರು ತಿಂಗಳಲ್ಲಿ ಉಕ್ಕೆ ಹೊಡ್ಸಿದ್ದಷ್ಟೇ ಲಾಸ್ಟು. ಅದಾದಮೇಲೆ ಯಾಕೆ ನಾವು ಝೀರೋ ಕಲ್ಟಿವೇಷನ್ ಮಾಡಬಾರ್ದು, ಇಲ್ಲ ತಿಂಗಳಿಗೆ ಮಾಡೋದಕ್ಕಿಂತ ಒಂದು ವರ್ಷಕ್ಕೆ ಒಂದು ಸಲ ಹೊಡೆಸ್ಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಉಕ್ಕೆ ಹೊಡ್ಸೋದನ್ನ ಸ್ಟಾಪ್ ಮಾಡಿದ್ದು. ಉಕ್ಕೆ ಏನಕ್ಕೆ ಹೊಡೆಸ್ಬಾರ್ದು ಅನ್ನೋ ಒಂದು ಕಾರಣ ಅಂದರೆ, ಈಗ ಬೇರುಗಳು, ಈಗ ತೆಂಗಿನ ಮರ ಬೇರಾದರೆ ಆಳ ಹೋಗ್ತವೆ, ಅಂದರೆ ಮೇಲೆ ಬರಲ್ಲ ಯಾವತ್ತು. ಅದೇ ಅಡಕೆ ಬೇರಿಂದ ಏನು ಕಾರಣ ಅಂದರೆ, ನಾವೀಗ ಗುದ್ದಲಿ ಈಗ ಸಣ್ಣದಾಗ ಒಂದು ಸ್ವಲ್ಪ ಗುದ್ಲಿಲಿ ತೆಗೆದ್ರು ಸಹ ಅದೇನಂದರೆ ಬೇರೆಲ್ಲ ಮೇಲ್ಗಡೆನೇ ಇರುತ್ತೆ. ಮೇಲ್ಗಡೆ ಇರೋದ್ರಿಂದ ಕಾರಣದಂಗೆ ಬೇರೆಲ್ಲ ಮೇಲೆ ಇರುತ್ತಲ್ಲ, ಏಟು ಬೀಳುತ್ತೆ. ಬೇರಿಗೆ ಏಟು ಬಿದ್ದಾಗ ಫಲ ಏನಿರುತ್ತೆ, ಈಗ ಏನು ಫಸಲಾಗುತ್ತೆ, ಸ್ವಲ್ಪ ಕುಂಠಿತಗೊಂಡುತ್ತೆ. ಈಗ ಏನು ನಮಗೆ ಏನು ಗಾಯ ಆಗುತ್ತೋ, ಈಗ ಗಾಯ ಆದಾಗ ಈಗ ಏನೇ ಆದಾಗ ನಮಗೆ ಎಷ್ಟು ನೋವಾಗುತ್ತೋ ಅದೇ ರೀತಿ ಅದಕ್ಕಾಗುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ರೀತಿ ಅದಕ್ಕೆ ಹಾನಿ ಮಾಡೋದಾಗಲಿ ಏನೇ ಮಾಡೋದಾಗಲಿ ಈ ಥರ ಯಾವುದೇ ಒಂದು ಕಾರಣದಿಂದಾಗಿ ಏನೂ ಮಾಡಲು ಹೋಗೋದಿಲ್ಲ. ಅದರಿಂದಾಗಿ ಈ ಥರ ಒಂದು ವ್ಯವಸ್ಥೆಯನ್ನು ನಾವು ನಿರ್ಮಿಸಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ಈಗ ಹೇಳೋದ್ರು ಏನಂದರೆ, ಈಗ ಮೊದಲನೇ ತೋರಿಸ್ದಾಗೆ ಮೊದಲನೇ ಗಿಡದಲ್ಲಿ ಯಾವ ರೀತಿ ಈಗ ಮೊದಲ ಮೂರು ಒಂಬಳೆ ಹೊಲ್ಟಿತ್ತು, ಅದೇ ರೀತಿ ಯಾವ ಥರ ಕಾಯಿ ಬಿಟ್ಟಿದೆ ಅದೇ ರೀತಿ ತೋರಿಸ್ದಾಗೆ ಇದು ಎರಡನೇ ಮರ. ಇದೇ ರೀತಿ ಅದು ನುಸಿ ಹೊರಟು ಒಂಬಳೆ ಹೊರಟು ಅದಾಗಿ ಎರಡು ತಿಂಗಳ ನಂತರ ಇದು ಫಸ್ಟ್ನೇದಾಗಿ ಇಲ್ಲೇ ಸಣ್ಣದಾಗಿ ನುಸಿ ಹೊರಟಿತ್ತು. ಅದು ಮಾಮೂಲಿ ಎಲ್ಲರಿಗೂ ಗೊತ್ತೇ ರೀತಿ ನುಸಿ ಅನ್ನೋದು ಅದಾಗ ಅದೇ ಉದುರೋಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದಿದ್ದೆ ಇದು. ಇದೇನು ನೋಡ್ತಿದ್ದೀರಾ, ಇದು ನಮಗೆ ಮಾರ್ಚ್ ತಿಂಗಳಲ್ಲಿ ಆಗಿದ್ದು ನೋಡಿ. ಇಲ್ಲಿವರೆಗೂ ಈ ಥರ ಕಾಯಿ ಆಗಿದೆ. ನಾವಿನ್ನೂ ಕಿತ್ತಿಲ್ಲ, ನಮಗೆ ಅನುಭವ ಅಷ್ಟು ಕಮ್ಮಿ. ನಾವು ಅಡಿಕೆ ಬೆಳೆಯಲ್ಲಿ ನಾವು ಮೊದಲ ಪ್ರಯತ್ನ ಅಂದರೆ ನಾಲ್ಕು ವರ್ಷ ಈಚೆ ಹಾಕಿರೋದು. ಏನು ನಾಲ್ಕು ವರ್ಷ ಹಾಕಿದ್ದು ಅದೇ ಪ್ರಥಮ ಹಾಕಿರೋದ್ರಿಂದ ಇದರ ಬಗ್ಗೆ ಸ್ವಲ್ಪ ಸಣ್ಣ ಮಾಹಿತಿ ಅಂದರೆ ನನಗೂ ಅಷ್ಟು ತಿಳಿದಾಗೆ ನಾನು ಮಾಡ್ತಿದ್ದೀನಿ ಹೊರತು ನಾನು ಯಾವುದೇ ರೀತಿಯಾಗಿ ಅನುಭವಸ್ಥನಾಗಿ ಅನುಭವ ಇದೆ ಆ ರೀತಿ ಏನು ಹೇಳ್ತಿಲ್ಲ. ನನಗೆ ಗೊತ್ತಿರೋ ರೀತಿಯಲ್ಲಿ ನಮ್ಮ ಅಲ್ಲಿರುವಂಥ ಬುದ್ಧಿ ಮಾನ್ಯ ಬುದ್ಧಿಶಕ್ತಿಯಿಂದಾಗಿ ನಾವು ಇದು ಮಾಡೋದನ್ನ ಹೇಳ್ತಿದ್ದೀನಿ ಅಷ್ಟೇ. ಇದೇ ರೀತಿ ಈಗ ಏನು ನೋಡ್ತಾ ಇದ್ರಿ, ಇದು ಮೊದಲನೇ ಆದಮೇಲೆ ಎರಡನೇ ಗೊನೆಯ ಒಂದು ವಿವರಣೆ. ಇದು ಎರಡನೇ ಗೊನೆ ಈ ರೇಂಜಿಗೆ ಬಂದಿದೆ. ಇದಾದಮೇಲೆ ಮೂರನೇದು ಸೇಮ್ ಅದೇ ರೀತಿ ಮೂರನೇದು ಮೇಲ್ಗಡೆ ನೋಡಿ ಇದೇ ಬಂದಿದೆ. ಏನು ಸುಮಾರು ಒಂದು ಒಂದು ಹಾಫ್ ಕೆ ಜಿ ಒಂದು ಒಂದೂವರೆ ಕೆ ಜಿ ಮೇಲೆ ಬರ್ಬೋದು ಅಷ್ಟೇ. ಇನ್ನು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಇನ್ನೊಂದು ವರ್ಷ ಕಳೀತಾ ಒಳ್ಳೆ ಫಸಲಾಗ್ಬೋದು. ನಾವು ತಯಾರಿ ಮಾಡೋ ರೀತಿಯಲ್ಲಿ ಯಾವ ರೀತಿ ಫಸಲು ಬರುತ್ತೆ ಎಂಬುದೊಂದು ಕಾರಣ ಈಗ ತೋರಿಸ್ಬೇಕಾಗುತ್ತದೆ. ಈಗೇನು ನೋಡ್ತಿದ್ದೀರಾ, ಇದು ಮೂರನೇ ಗಿಡ. ಇದು ಅಷ್ಟೇ, ಇದು ಸ್ಟಾರ್ಟಿಂಗಲ್ಲಿ ಇಲ್ಲಿ ನುಸಿ ಹೊಲ್ಟಿತ್ತು. ಈ ನುಸಿ ಆದಮೇಲೆ ಇದಾದಮೇಲೆ ಮೇಲ್ಗಡೆ ಇನ್ನೊಂದು ಹೊರಟಿರೋದು ಚಿಕ್ಕದಾಗಿ ಇಷ್ಟೇ. ಇದೇನಕ್ಕೆ ಇಷ್ಟೆಲ್ಲ ಇದೇನು ಇಷ್ಟಿಷ್ಟೇ ಹೊರಟಿದೆ ಅಂದರೆ ಇದು ಇನ್ನೂ ನಾಲ್ಕು ವರ್ಷದ ಗಿಡ. ಇನ್ನು ಒಂದು ವರ್ಷ ಹೋಗ್ತಾ ಹೋಗ್ತಾ ಫಸಲು ಇನ್ನೂ ಇಂಪ್ರೂವ್ ಆಗುತ್ತೆ. ಸ್ಟಾರ್ಟಿಂಗ್ ಯಾವ ರೀತಿ ಬರುತ್ತೆ ಎಂಬುದು ಒಂದು ಅಷ್ಟೇ ಒಂದು ವ್ಯಕ್ತವಾಗಿ ತೋರಿಸ್ತಾ ಇರೋದಷ್ಟೇ. ಈಗ ನೋಡಿ ಇದೇ ರೀತಿ ಇಲ್ಲಿ ಏಣ್ಗಳ ಮೇಲೆ ನೋಡಿ ಒಂದು ಏಣಲ್ಲೂ ಒಂದಿಲ್ಲ. ಅದಾದಮೇಲೆ ನೋಡಿ ಎರಡು ದೋಸೆ ಹೊರಟಿದೆ. ಅಂದರೆ ಈಗ ನುಸಿ ಆದಮೇಲೆ ಒಂಬಳೆ ಹೊರಟಿರೋದು ಎರಡು ಈ ಕಾರಣದಿಂದಾಗಿ. ಇದಾದಮೇಲೆ ನೆಕ್ಸ್ಟ್ ಟೈಮು ಬಂದಾಗ ನೋಡಿ ಇದು ಪ್ರಥಮವಾಗಿ ಈಗ ಹೊಲ್ಟಿರುವಂಥ ನುಸಿ ಈಗ ಏನು ಹೊಲ್ಟಿದೆ ಇದು ಅಷ್ಟೇ ನುಸಿ ಥರ. ಈಗ ಇದು ಕಾಯಿ ಒಂಬಳೆ ಒಳ್ಳು ಹೊಳ್ಬೋದು, ಇಲ್ಲ ಅಂದರೆ ಇದು ಹಂಗೆ ಒಣಗೋಗ್ಬೋದು. ಇನ್ನು ಪ್ರಥಮ ಅಲ್ವಾ. ನೆಕ್ಸ್ಟ್ ಇದೇ ಏನಿನಲ್ಲಿ ಸೆಕೆಂಡ್ ಇದೆಯಲ್ಲ, ಈಗ ಇದು ಇನ್ನೊಂದು ಒಂದು ತಿಂಗಳಿಗೆ ಇದು ದೋಸೆ ಹೊಲ್ಟುತ್ತೆ. ಅವಾಗ ಇದು ಉಳ್ಕೋಬೋದು, ಇಲ್ಲಾಂದರೆ ಇದನ್ನು ಇದು ತಡ್ಕೊಳ್ಳೋವಂಥ ಕೆಪಾಸಿಟಿ ಇಲ್ಲಾಂದರೆ ಇನ್ನೂ ಮೇಲೆ ಹೋಗ್ಬೋದು. ಅಂದರೆ ದಿನಗಳ ಕಳೆದ ನಂತರ ನುಸಿಯ ನಿಂತು ಅದರ ಒಂಬಳೆಯನ್ನು ಕಾಯಿ ಬಿಡಲು ಸ್ಟಾರ್ಟ್ ಮಾಡುತ್ತದೆ. ಆ ಥರವಾಗಿರುತ್ತದೆ ನೋಡಿ. ಇವೆಲ್ಲ ಸೇಮ್. ಈಗ ಈಗ ಇರೋ ಇನ್ನೂರ ಮೂವತ್ತೆಂಟು ಗಿಡದಲ್ಲಿ ಆಲ್ಮೋಸ್ಟ್ ಒಂದು ತರ್ಟಿ ಬರೀ ಮೂರು ವರ್ಷದ್ದು ಮೂರು ವರ್ಷಕ್ಕೆಲ್ಲ ಕಾಯಿ ಬಿ ಮಾಮೂಲಿ ಈಗ ದೋಸೆ ಹೊಲ್ಟು ಕಾಯಿ ಬಿಟ್ಟಿದೆ. ಇವೆಲ್ಲ ಸಣ್ಣ ಇನ್ನು ಕ್ಷಣಿಕವಾಗಿರುತ್ತೆ ಅಂತಾರಲ್ಲ ಆ ರೀತಿ. ಇದು ನೋಡಿ ಮೊನ್ನೆ ಹೊಲ್ಟಿರೋಂಥದ್ದು ಸಣ್ಣ ಒಂಬಳೆ. ಇದಾದಮೇಲೆ ಇದ್ರ ನೆಕ್ಸ್ಟ್ ಪೊಸಿಷನಲ್ಲಿ ಇದಿದೆ ನೋಡಿ, ಇದಿದೆ. ಇದು ಯಾವ ರೀತಿ ದೋಸೆ ಹೊಲ್ಟಿದೆ ನೋಡಿ. ಈಗ ಏನು ತೋರಿಸ್ತಿದ್ದೆ ನುಸಿ ಅನ್ನಲ್ಲ ನೋಡಿ, ಇದು ಮೊದಲನೇದು ದೋಸೆ ಹೊಲ್ಟಾದ್ಮೇಲೆ ಈಗ ನೋಡಿ ಎಲ್ಲ ಒಣಗ್ತಾ ಬರ್ತಿದೆ. ಈಗಿದ್ದು ಮೂರು ಕಾಯಿನೇ ಬಿಡ್ಬೋದು, ಇಲ್ಲ ಇಲ್ಲ ಇನ್ನೊಂದು ಹತ್ತು ದಿನ ಆದಮೇಲೆ ಇದು ಒಣಗೋಗ್ಬೋದು. ಇದು ನುಸಿ ಅಂತಾರಲ್ಲ ಈ ಥರ ಇದು ನಿಲ್ಬೋದು. ಇದು ನಿಲ್ಬೋದು ಅಂದರೆ ಇದು ಇದರ ತಾಕತ್ತು ಇದರ ವಯಸ್ಸಿನ ಅನುಗುಣವಾಗಿ ಇದು ನಿಲ್ಬೋದು ಅಂತ ಹೇಳಲಾಗ್ತದೆ ಅಷ್ಟೇ.
ಜಾಸ್ತಿ ಈಗ ಯಾವುದೇ ರೀತಿ ಈಗ ಅಡಕೆ ಬೆಳೆ ಬೆಳೆದ ಮೇಲೆ ಈಗ ಅವ್ರವ್ರ ಜಮೀನ ತಕ್ಕಂತೆ ಒಬ್ಬೊಬ್ಬರು ಈಗ ಬರೀ ಐದು ಅಡಿ ಬೆಳೆದಿರ್ತಾರೆ, ಒಬ್ಬೊಬ್ಬರು ಎಂಟೆಂಟು ಅಡಿ ಹಾಕಿರ್ತಾರೆ, ಒಂಬತ್ತು ಒಂಬತ್ತು ಅಡಿ ಹಾಕಿರ್ತಾರೆ. ಝೀರೋ ವೆಲ್ಟಿಕೇಶನ್ ಮಾಡೋರು ಬರೀ ನಾಲ್ಕೂವರೆ ಅಡಿ ನಾಲ್ಕೂವರೆ ಅಡಿಗೆ ಹಾಕಿರ್ತಾರೆ. ಅವ್ರವರ ಬೆಳೆಯಲ್ಲಿ ಅವ್ರವ್ರಿಗೆ ಗೊತ್ತಿರೋ ಥರ ಅವ್ರವ್ರು ಮಾಡಿರ್ತಾರೆ. ಆದರೆ ನಾವು ಯಾರ ಅನುಗುಣವಾಗಿ ನಾವು ಅನುಸರಿಸೋದೇನು ಬೇಕಾಗಿಲ್ಲ ಅನಿಸುತ್ತೆ. ಯಾಕೆಂದರೆ ನಮಗೆ ಯಾವ ರೀತಿ ನಮಗೆ ಯಾವ ರೀತಿ ಫಸಲು ಬರ್ಬೋದು ಎಂಬ ಕಾರಣದಿಂದಾಗಿ ನಾವು ಮಾಡ್ಬೋದಾಗಿ ಮಾಡಿದ್ದೀವಿ. ಈಗ ನಾನು ನನ್ನ ಪ್ರಕಾರ ನನಗೆ ಯಾವ ರೀತಿ ಅನುಕೂಲವಾಗುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ಈಗ ಯಾವ ರೀತಿ ಈಗ ನೋಡ್ತಿದ್ದೀರೋ, ಇದು ನಮ್ಮದು ಅಡಿಕೆ ಗಿಡದಲ್ಲಿ ನಾನು ಒಂಬತ್ತು ಬೈ ಎಂಟು ಬೈ ಮಾಡಿದ್ದೀನಿ. ನನ್ನ ಕಾರಣ ಇಷ್ಟೇ. ನನಗೆ ಅಡಕೆ ಈಗ ನೀವು ಏನೇ ಅಂದರೂ ಈಗ ಒಂದು ಎಕರೆಗೆ ಆಗಲಿ ಇಲ್ಲ ಅಂದರೆ ಇಪ್ಪತ್ತು ಗುಂಟೆಗೆ ಆಗಲಿ, ಈಗ ಇಪ್ಪತ್ತು ಗುಂಟೆಗೆ ನಾನು ಇನ್ನೂರ ನಲ್ವತ್ತು ಇಕ್ಕಿದ್ದೀನಿ, ಒಬ್ಬರು ಐನೂರೇ ಇಕ್ಬೋದು. ಈಗ ಅಲ್ಲಿಗೆ ಎಂಟು ಬೈ ಒಂಬತ್ತು ಮಾಡಿರೋದ್ರಿಂದ ನಾಲ್ಕು ನಾಲ್ಕು ನಡಿಗೆ ಇಕ್ಕಿದ್ರೆ ಐನೂರು ಅಡಿಕೆ ಗಿಡನೇ ಆಗ್ಬೋದು. ನೀವು ಐನೂರು ಅಡಿಕೆ ಗಿಡ ಇಕ್ಕೋದೇನು ತಪ್ಪಲ್ಲ ಅಂತಲ್ಲ. ಈಗ ಅದೇ ಪ ಅದೇ ಫಸಲು ಈಗ ನೀವು ದೂರ ದೂರ ಮಾಡಿರ್ತೀರಲ್ಲ, ಈಗ ಏನು ಬಿಸಿಲು ಬೀಳುತ್ತೆ ಮೇಲಿಂದ ಭೂಮಿಗೆ ತಾಕ್ಬೇಕದು. ಭೂಮಿಗೆ ತಾಕಿದ್ರೆ ತಾನೇ ಯಾವುದೇ ಆಗಲಿ ವ್ಯಕ್ತಿನೇ ಆಗಲಿ ಇಲ್ಲಾಂದರೆ ಯಾವುದೇ ಒಂದು ಪ್ರಾಣಿನೇ ಆಗಲಿ ಯಾವುದೇ ಒಂದು ಗಿಡ ಮರಗಳಾಗಲಿ ಬಿಸಿಲು ಅನ್ನೋದು ಬೇಕು, ಮಳೆ ಅನ್ನೋದು ಬೇಕು. ಅದೇ ರೀತಿ ಈಗ ಮಳೆ ಬಿಸಿಲು ಯಾವ ರೀತಿ ಇರುತ್ತೋ ಅದೇ ರೀತಿ ಈಗ ಬಿಸಿಲು ಮೇಲಿಂದ ಬೀಳಬೇಕು. ಈಗ ನಾವೀಗ ತೆಂಗಿನ ಮರ ಬೇರೆ ಮಾಡಿದ್ದೀವಿ ಇದರಲ್ಲಿ, ಅದು ಸ್ವಾಗೆಗರಿ ನೋಡಿದ್ರೆ ಎಲ್ಲ ಅದು ಕವ್ಕೊಂಡ್ರೆ ಹತ್ರ ಆಗೋದ್ರಿಂದಾಗಿ ಬಿಸಿಲು ಬೀಳಲ್ಲ. ಆ ಕಾರಣದಿಂದಾಗಿ ಬೇರುಗಳು ಸಮೇತ ಯಾವುದೇ ಫಸಲಾಗಲಿ ಕಮ್ಮಿ ಇಳುವರಿ ಕೊಡುತ್ತೆ. ಅದರಿಂದಾಗಿ ನಾವು ಒಂದು ಈಗ ಒಂದು ಎಕರೆಲ್ಲೇ ಆಗಲಿ ನಾವು ಯಾವುದೇ ಇಪ್ಪತ್ತು ಗುಂಟೆಲಾಗಲಿ ಬೆಳೆಯೋ ಅಡಿಕೆ ಗಿಡದ ಬಗ್ಗೆ ಒಂದು ರೀತಿಲಿ ಅಷ್ಟೊಂದು ಗಿಡಗಳು ನೆಡೋದ್ರ ಬದಲು ಈಗ ದೂರ ದೂರ ಮಾಡಿದ್ರೆ ಈಗ ಐವತ್ತು ಗಿಡ ಕೊಡೋ ಫಸ್ಲಿಗಿಂತ ಹತ್ತೇ ಗಿಡದಲ್ಲಿ ಫಸಲು ಬರುತ್ತೆ. ಯಾವ ಥರ ಅಂದರೆ ಈಗ ನೀವೀಗೇನು ನಾಲ್ಕು ಅಡಿ ನಾಲ್ಕು ಅಡಿ ಮಾಡಿ ಒಂದೊಂದು ಅಡಿಕೆ ಗಿಡದಿಂದ ಎರಡೆರಡು ಕೆ ಜಿ ಅಡಿಕೆ ಬರುತ್ತೆ ಅನ್ನೋದ್ಕಿಂತ ನೀವು ಅದನ್ನೇ ಒಂಬತ್ತಡಿ ಒಂಬತ್ತಡಿ ದೂರದಿಂದ ಮಾಡಿ ಇಲ್ಲ ಎಂಟಡಿ ಎಂಟಡಿ ದೂರದಿಂದ ಮಾಡಿದ್ದಾಗ ಅದೇ ರೀತಿ ಇಳುವರಿ ಆ ಎರಡು ಗಿಡ ಏನು ಕೊಡುತ್ತೋ ಅದು ಒಂದೇ ಗಿಡದಲ್ಲಿ ಆ ಇಳುವರಿ ತೆಗಿಬೋದು. ಇದು ನನಗೆ ಗೊತ್ತಿರೋ ಮಾಹಿತಿ, ನಾನು ನೋಡಿರುವಂಥದ್ದಾಗಿ. ಈಗ ಯಾವುದೇ ಒಂದು ಗಿಡದೇ ಆಗಲಿ ನಾವೇನೇ ಒಂದು ಮಾಡ್ತಿದ್ದೀವಿ ಕೃಷಿಲಿ ಅಂದರೆ ಈ ಥರ ಅಳವಡಿಸ್ಕೊಳ್ಳೋದು ಉತ್ತಮ ಅನಿಸುತ್ತೆ. ತಪ್ಪಿದ್ದಲ್ಲಿ ಬೇಕಾದ್ರೆ ನೀವು ನಿಮ್ಮ ವಿಡಿಯೋ ನೋಡೋದ್ರ ಮೂಲಕ ಇದ್ರ ಬಗ್ಗೆ ತಿಳಿಸ್ಬೋದು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇಷ್ಟೇ. ಅದೇ ರೀತಿ ಈಗ ಯಾವುದೇ ಆಗಲಿ ಈಗ ಒಂದು ಅಡಿಕೆ ಬೆಳೆ ಮಾಡ್ತಿದ್ದೀನಿ ಅಂದಮೇಲೆ ನಾವು ರಾಸಾಯನಿಕ ಗೊಬ್ಬರಕ್ಕಿಂತ ನಾವು ಸಾವಯವ ಗೊಬ್ಬರ ಉಪಯೋಗಿಸೋದು ಮೇಲು. ಈಗ ನೀವು ಹೇಳ್ಬೋದು ನಮಗೆ ಸಾವಯವ ಗೊಬ್ಬರ ಸಿಗಲ್ಲಪ್ಪ, ನಮಗೆ ಅದೇ ಇದು ಇಂತ ಏನಿಲ್ಲ, ಸಿಗುತ್ತೆ, ಈಗ ಎಲ್ಲ ಕಡೆ ಸಿಗುತ್ತೆ. ಕೇಳಬೇಕು, ಕರೆ ಮೂಲಕ ಕೇಳಿ ಪಡಿಬೇಕು ಅನ್ನೋದು ಒಂದು ಭಾವನೆ. ಈಗ ಎಲ್ಲ ಹಸುಗಳು ಸಾಕ್ತಿದ್ದಾರೆ, ಎಮ್ಮೆಗಳು ಸಾಕ್ತಿದ್ದಾರೆ, ಆಡು ಸಾಕ್ತಿದ್ದಾರೆ. ಈಗ ನೀವು ನೋಡ್ತಿರಂಗೆ ಇದು ನಾಲ್ಕು ವರ್ಷ ಗಿಡದಲ್ಲಿ ನಾನು ಇದ್ರವರೆಗೂ ಯಾವುದೇ ರಾಸಾಯನಿಕ ಗೊಬ್ಬರನೂ ಬಳಸಿಲ್ಲ. ಅದರಲ್ಲೇನು ಅಂದರೆ ಬಳಸಿರೋದ್ರಲ್ಲೇ ಸಾವಯವ ಗೊಬ್ಬರ. ಈಗ ಏನು ನಮ್ದು ಇದೆಯೋ ನಾನು ವರ್ಷಕ್ಕೆ ಎರಡು ಸಲ ಹಾಕ್ತೀನಿ ಕರೆಕ್ಟಾಗಿ. ಒಂದು ಸಲ ಒಂದೊಂದು ಬಾಣಲಿಲಿ ಫುಲ್ ಎಲ್ಲ ಒಂದೊಂದು ಬುಡಕ್ಕೂ ಅಳ್ತೀನಿ, ಒಂದೊಂದು ಒಂದೂವರೆ ಅಡಿ ಒಂದೂವರೆ ಅಡಿ ಬಿಟ್ಟು ದೂರ ಅಳ್ತೀನಿ. ಏನು ಅಳ್ಳಿರ್ತೀನೋ ಒಂದು ವರ್ಷ ಬಿಟ್ಟು ಏನು ಸಾವಯವ ಕೃಷಿಯಾಗಿ ಉಕ್ಕೆ ಹೊಡಿಸ್ತೀನೋ, ಉಕ್ಕೆ ಹೊಡ್ಸಾದ್ಮೇಲೆ ಆ ಮಣ್ಣೆಲ್ಲ ಎತ್ತಾಕುತ್ತಲ್ಲ ಅದೇ ಆಗುತ್ತೆ. ಆಮೇಲೆ ಈಗ ಏನೇ ಅಂದರೂ ಈ ಅಡಿಕೆ ಗಿಡದಲ್ಲಿ ಒಂದು ಮೇನ್ ಏನು ಅಂದರೆ ಕಳೆ ಔಷಧಿ ಮಾತ್ರ ಹೊಡಿಬೇಡಿ.
ಕಾರಣ ಕಳೆ ಔಷಧಿ, ಕಳೆ ಒಣಗೋಗುತ್ತೆ, ತಪ್ಪೇನಿಲ್ಲ, ಕಳೆ ಅಂತೂ ಒಣಗೋಗುತ್ತೆ. ಆದರೆ ಕಳೆ ಔಷಧಿ ಹೊಡೆಯೋದ್ರಿಂದ ರೋಗ ಜಾಸ್ತಿ ಬರುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಕಳೆ ಔಷಧಿ ಹೊಡೆಯೋದು ಈಗೇನು ಬ್ರಷ್ ಕಟರ್ ಇದೆ ಅದರಲ್ಲೇ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಮಾಮೂಲಿ ನೀವು ಕುಡ್ಲಲ್ಲೆಲ್ಲ ಸಹಾಯದಿಂದ ನೀವು ಕತ್ತರಿಸ್ಕೋಬೋದು. ಆದರೂ ನಿಮಗೆ ಟೈಮ್ ಸಮಸ್ಯೆ ಇದೆ ಅಂದರೆ ಬ್ರಷ್ ಕಟರ್ ಯೂಸ್ ಮಾಡಿ. ಏನೀಗ ಒಂದೊಂದು ತಿಂಗಳು ತಿಂಗಳು ಹೊಡೆದ್ರೂ ನಡೆಯುತ್ತೆ, ಏನು ಅಂಥ ಕಳೆಯೇನೇನಲ್ಲ, ನಾವು ಕ್ಲೀನ್ ಮಾಡ್ಕೋಬೋದು. ಕಳೆ ಅನ್ನೋದು ಮುಖ್ಯ ಏನು ಅದೇನಿದಲ್ಲ, ಅದು ಒಂದು ವರ, ಒಂದು ಗೊಬ್ಬರ ಆಗುತ್ತೆ. ಅದರಿಂದ ಕಾರಣದಿಂದಾಗ ಅಷ್ಟೇ. ವಿಡಿಯೋ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋದು ಯಾಕೆಂದರೆ ನಾನು ನನ್ನ ಕ್ಯಾಮ್ರಾ ನಾನೇ ಇಟ್ಕೊಂಡು ಮಾಡೋದ್ರಿಂದಾಗಿ ಸ್ವಲ್ಪ ಎಲ್ಲೆಲ್ಲಿ ಬೇಕು ಅಲ್ತಿ ತೋರ್ಸೋಕ್ಕಾಗಲ್ಲ. ನಾರ್ಮಲಾಗಿ ಯಾವ ರೀತಿಯಲ್ಲಿ ಬಂದಿದೆ ಅನ್ನೋದೊಂದು ಪ್ರಕಾರ ತೋರಿಸ್ತಿದ್ದೀನಿ ಅಷ್ಟೇ. ಏನು ಸಾವಯವ ಬಗ್ಗೆ ಹೇಳ್ತಿದ್ನೋ, ನಾವು ವರ್ಷಕ್ಕೊಂದ್ಸಲ ಬುಡ ಈಗ ಏನು ಈಗಿದೆ ನೋಡಿ, ಈಗ ಫುಲ್ ಇದೆ. ಈಗ ಇಲ್ಲಿ ಬುಡಕ್ಕೆ ಬುಡಕ್ಕೂ ನಾನು ಹಾಕಿರ್ತೀನಿ. ಯಾವ ಟೈಮಲ್ಲಿ ಹಾಕ್ತೀನಿ ಅಂದರೆ ನಾನು ಡಿಸೆಂಬರ್ ತಪ್ಪಿದ್ರೆ ಜನವರಿ ತಿಂಗಳಲ್ಲಿ ಹಾಕಿರ್ತೀನಿ. ಏಕೆಂದರೆ ಮಳೆಗಾಲದಲ್ಲಿ ಹಾಕೋದ್ರಿಂದಾಗಿ ಏನು ಬುಡಕ್ಕೆ ಹಾಕಿರ್ತೀವೋ ತುಳಿದು ಈಗ ಅದು ನಾವು ಏನು ಹಾಕಿರ್ತೀವೋ ಈಗ ಹುಳಗಳ ಸಮಸ್ಯೆ ಆಗಲಿ ಯಾವುದೇ ಕೀಟನಾಶಕ ಸಮಸ್ಯೆ ಆಗಲಿ ಅದಕ್ಕಿಂತ ಮಳೆ ಬರ್ತಿರೋದ್ರಿಂದ ಫಲವತ್ತತೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಡಿಸೆಂಬರ್ ತಿಂಗಳಲ್ಲಾಗಿರೋದು ಏನು ಗೊಬ್ಬರ ನಾವು ಹಾಕಿರ್ತೀವಿ ಅದೆಲ್ಲ ಒಣಗಿ ಮತ್ತೆ ಮಾರ್ಚ್ ಏಪ್ರಿಲ್ ಜೂನ್ ತಿಂಗಳಲ್ಲಿ ಅದೇನು ಮಳೆ ಬರೋ ಕಾರಣದಿಂದಾಗಿ ಮೇಲ್ಗಡೆಯಿಂದ ಈಗ ಅಡಕೆ ಬುಡನೇ ಆಗಲಿ ತೆಂಗಿನ ಮರದ ಮೇಲಿಂದ ನೀರು ಇಳಿಯೋದು ಸೀದಾ ಬುಡದಲ್ಲಿ ಇಳಿದಾಗ ಗೊಬ್ಬರ ಎಲ್ಲ ಕರಗಿ ಫಲವತ್ತತೆ ಹೆಚ್ಚಾಗುತ್ತದೆ ಅನ್ನೋ ಒಂದು ಕಾರಣ. ಯಾವುದೇ ರೀತಿ ಸಾವಯವ ಆಗಲಿ ಒಣ ಗೊಬ್ಬರ ಒಣಗಿರೋದೇ ಹಾಕ್ಬೇಕು ಯಾವತ್ತಿದ್ರು. ಹಸಿ ಸಗಣಿ ಹಾಕೋದ್ಕಿಂತ ಉತ್ತಮವಾಗಿ ಒಣ ಸಗಣಿ ಹಾಕೋದು ಮುಖ್ಯ. ಏನು ಕಾರಣ ಅಂದರೆ ಹಸಿ ಸಗಣಿಲಿ ಈ ಹಸಿ ಸಗಣಿ ಅನ್ನೋದು ಏನು ಅಂದರೆ ಈಗ ಯಾವುದೇ ಆಗಲಿ ಕೀಟನಾಶಕಗಳು ಕೀಟಗಳೇ ಆಗಲಿ ಯಾವುದೇ ಆಗಲಿ ಬೇರನ್ನು ಒಕ್ಕಲು ಸಹಾಯವಾಗುತ್ತದೆ. ಅದು ಒಣಗಿರೋದ್ರಲ್ಲಿ ಯಾವುದೇ ರೀತಿ ಇರಲ್ಲ, ಒಳ್ಳೆಯ ಗೊಬ್ಬರ ಫಲವತ್ತತೆ ಆಗಿರುತ್ತದೆ. ಅದನ್ನು ನಾವು ಸಾವಯವ ಗೊಬ್ಬರವನ್ನು ಅದು ಕಾರಣದಿಂದಾಗಿ ಬಳಸ್ತಾ ಇರೋದು. ಈಗ ಏನು ನಾಲ್ಕು ವರ್ಷದಿಂದ ನಾವು ಕಷ್ಟಪಟ್ಟಿರುವಂಥ ಅಡಿಕೆಯಲ್ಲಿ, ಕಷ್ಟ ಅನ್ನೋದಕ್ಕಿಂತ ಇಷ್ಟಪಟ್ಟು ಮಾಡ್ತಿರುವಂಥ ಅಡಿಕೆಯಲ್ಲಿ ಈ ರೀತಿ ಬಂದಿದೆ. ಇದು ನೀವು ನಂಬೋದೋ ಇಲ್ವೋ, ನಾಲ್ಕು ವರ್ಷದ ಮೇಲೆ ಇಲ್ಲಿಗೆ ಒಂದು ತಿಂಗಳು. ನಾವು ಸೆಪ್ಟೆಂಬರ್ ಅಕ್ಟೋಬರ್ ಆದಮೇಲೆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನೆಟ್ಟಿದ್ದು. ನಾನಿವತ್ತು ವೀಡಿಯೋ ಮಾಡ್ತಿರೋದ್ರಿಂದಾಗಿ ಇವತ್ತಿಗೆ ಒಂದು ತಿಂಗಳು, ನಾಲ್ಕು ವರ್ಷದ ಮೇಲೆ ಒಂದು ತಿಂಗಳು. ಇದೇ ರೀತಿ ಹೋದ ವರ್ಷ ಸೇಮ್ ಇದೇ ಅಡಿಕೆಯಲ್ಲಿ ನವಂಬರ್ ಇಪ್ಪತ್ನಾಲ್ಕನೇ ತಾರೀಕು ಪೂಜೆ ಮಾಡಿದ್ದು ನಮ್ಮ ಒಂಬಳೆಗೆ. ಈ ರೀತಿ ನಾವು ನಿರ್ಮಿಸಿದ್ದೇವೆ ಅಷ್ಟೇ. ಇದೇ ಕಾರಣದಿಂದಾಗಿ ಒಂದು ಸಣ್ಣ ವಿಡಿಯೋ ಮಾಡಲು ಪ್ರಯತ್ನಿಸಿದ್ದೆ ಅಷ್ಟೇ ಹೊರ್ತು. ಇದೇ ರೀತಿ ಈಗ ಅಡಕೆ ಏನು ನಿರ್ಮಾಣ ಮಾಡಿದ್ದೇನೆ ಈ ಇನ್ನೂರ ಮೂವತ್ತೆಂಟಲ್ಲೂ ಯಾವುದೇ ರೀತಿ ರಾಸಾಯನಿಕ ಬಳಸೋದ್ರ ಕಾರಣದಿಂದಾಗಿ ಮಾಡ್ಬೋದು. ನೀವು ನಾರ್ಮಲಾಗಿ ಯಾವುದೇ ರೀತಿಯಾಗಿ ಮಾಡ್ಬೋದು. ಈಗ ರಸಗೊಬ್ಬರ ಹಾಕ್ಬಾರ್ದು ಅಂತ ನಾನೇನು ಹೇಳ್ತಿಲ್ಲ, ನೀವು ಹಾಕ್ಬೋದು, ಫಲವತ್ತತೆ ಅಷ್ಟೇ ಇರುತ್ತದೆ. ಈಗ ನೀಟಾಗಿ ಈಗ ನಾವೇನು ಸಾವಯವ ಹಾಕ್ತೀವಿ ಕೃಷಿಗೆ ಹೊಂದಾಣಿಕೆ ಒಂದು ಒಂದಿರುತ್ತದೆ. ಯಾವುದೇ ರೀತಿ ತೊಂದರೆ ಆಗಲಿ ಯಾವುದೇ ರೀತಿ ಆಗೋದಿಲ್ಲ, ಸಾವಯವದಲ್ಲೂ ಆಗೋದಿಲ್ಲ, ರಾಸಾಯನಿಕದಲ್ಲೂ ಆಗೋದಿಲ್ಲ. ಈಗೇನು ಎಲ್ಲ ರಾಸಾಯನಿಕ ಬಳಸೇ ಬಳಸ್ತಾರೆ, ನಾವು ಬಳಸ್ತಿದ್ದೀವಿ. ಆದರೆ ನಾವೊಂದು ಝೀರೋ ಕಲ್ಟಿವೇಷನ್ ಮಾಡಿರೋದ್ರಿಂದಾಗಿ ಅದು ಸಾವಯವ ಗೊಬ್ಬರದಿಂದಾಗಿ ಒಂದು ಮಾಡಿ ನಾವು ನೋಡೋಣ ನಮ್ಮದು ಯಾವ ಥರ ನಮ್ಮದು ಬೆಳೆ ಬರ್ಬೋದು ಅನ್ನೋ ಒಂದು ಕಾರಣದಿಂದಾಗಿ ಸಾವಯವದಲ್ಲಿ ನಾವು ನಡೆಸ್ತಾ ಇದ್ದೀವಿ. ಈಗ ಇನ್ನೇನು ನವಂಬರ್ ಮುಗೀತಾ ಬರ್ತಾ ಇದೆ, ಈಗ ಡಿಸೆಂಬರ್ಗೆ ನೆಕ್ಸ್ಟು ತಿರ್ಗಾ ಒಂದು ಬ್ಯಾಚು ಗೊಬ್ಬರ ಹಾಕಬೇಕಾಗಿದೆ. ನಾವು ಅದೀಗ ನೆಕ್ಸ್ಟಿಗೆ ಏನು ಅಂದರೆ ಒಂದು ಈಗ ಕೋಳಿ ಗೊಬ್ಬರ ಕುರಿ ಗೊಬ್ಬರ ಅಂತ ಬೇರೆ ಹಾಕ್ತಾರೆ ಅಡಿಕೆಯಲ್ಲಿ. ಈಗ ನಾವು ಅದ್ರ ಬಗ್ಗೆ ಒಂದು ನಾವು ಒಂದು ನೋಡಬೇಕು. ಯಾಕೆಂದರೆ ನಾವೀಗ ಬರೀ ನಾವು ಈಗ ಏನಿದೆ ಸಗಣಿ ಬಗ್ಗೆ ಬರೀ ಸಗಣಿ ಈ ಗಂಜಲ ಇದ್ರ ಬಗ್ಗೆ ಮಾತ್ರ ನಾವು ಹಾಕ್ತಾ ಇದ್ದೀವಿ. ನಮಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಈಗ ಅದ್ರ ಬಗ್ಗೆನೇ ಒಂದು ಸಣ್ಣ ಮಾಹಿತಿ ಬೇರೆಯವರಲ್ಲಿ ತಿಳ್ಕೊಂಡು ನಾನೀಗ ಅದನ್ನು ಕುರಿ ಗೊಬ್ಬರ ಆಗಲಿ ಕೋಳಿ ಗೊಬ್ಬರ ಆಗಲಿ ಹಾಕಬೇಕು. ಯಾಕೆಂದರೆ ಅಲ್ಲೇ ಐದು ವರ್ಷ ಹಾಕಿ ನಾಲ್ಕು ವರ್ಷ ಕಳೆದ ಐದನೇ ವರ್ಷಕ್ಕೆ ಬರ್ತಾ ಇದೆ, ಫಸಲು ಇಳುವರಿ ಜಾಸ್ತಿ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಕೇಳಿ ನಾವು ಈಗ ಎಲ್ಲದಕ್ಕೂ ಕೂಳಿ ಕುರಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಹಾಕಲು ಪ್ರಯತ್ನಿಸಬೇಕು. ಏಕೆಂದರೆ ಫಲವತ್ತತೆ ಅನ್ನೋದು ಮುಖ್ಯವಾಗಿರುತ್ತೆ ಎಲ್ಲರಿಗೂ. ಎಲ್ಲರೂ ಲಾಭದಾಯಕವಾಗಿ ಮಾಡ್ತಾ ಇರೋದು, ಯಾರು ಈಗ ಸುಮ್ಮ ಸುಮ್ಮನೆ ಆಗಿ ಮಾಡ್ತಾ ಇಲ್ಲ. ಎಲ್ಲರವರ ಜೀವನಕ್ಕೆ ಹಾಗೂ ರೂಪಿಸ್ಕೊಳ್ಳೋಕ್ಕೋಸ್ಕರ ಒಂದು ಅಡಿಕೆ ಬೆಳೆಯನ್ನು ಮಾಡಿರ್ತಾರೆ, ಇಲ್ಲಾಂದರೆ ಅವ್ರಿಗೆ ಇಷ್ಟವಾಗಿರುತ್ತದೆ. ಅದೇ ರೀತಿ ನಾವು ನಮ್ಮ ರೀತಿಯಲ್ಲಿ ಬೆಳೆದಿರುವಂಥ ಅಡಿಕೆ ಬಗ್ಗೆ ಒಂದು ಸಣ್ಣ ವಿವರಣೆ ಕೊಡ್ತಿದ್ದೇನೆ ಅಷ್ಟೇ. ಏನು ನಾಲ್ಕು ವರ್ಷದಿಂದ ಇದೆ, ಯಾವುದೇ ರೋಗದ ಸಮಸ್ಯೆಗಳಾಗಲಿ ಯಾವುದೇ ರೀತಿಯ ಅಡಚಣೆಗಾಗಲಿ ಯಾವುದೂ ಇಲ್ಲ, ಎಲ್ಲ ಸರಿಯಾಗಿ ಚೆನ್ನಾಗೇ ಇದ್ದಾವೆ ಗಿಡ. ನೋಡ್ಬೇಕೀಗ ಅದೇ ಅಡಕೆದ್ರಲ್ಲಿ ಅಂದರೆ ಈಗ ಕೋಳಿ ಗೊಬ್ಬರ ಕುರಿ ಗೊಬ್ಬರ ಕೊಡೋದ್ರಿಂದ ಏನಾಗಿ ಫಲವತ್ತತೆ ಇಳುವರಿ ಜಾಸ್ತಿ ಆಗ್ಬೋದು. ಈಗೇನು ಇವೆಲ್ಲ ಸಣ್ಣ ಸಣ್ಣ ಹುಸಿಗಳು ಬಂದಿದ್ದಾವೆ, ಇವೇನು ಬಂದಿದ್ದಾವೆ, ಇವೆಲ್ಲ ಇದ್ರ ಬಗ್ಗೆ ಸ್ವಲ್ಪ ಸಣ್ಣದ್ರಲ್ಲಿ ನೋಡಿ ಇಳುವರಿ ಮುಂದೆ ಜಾಸ್ತಿ ಆಗ್ಬೋದು. ಈಗೇನು ಸಣ್ಣ ಸಣ್ಣ ಎಲ್ಲ ಇದ್ದಾವೆ ಅವೆಲ್ಲಕ್ಕೂ ಬಗ್ಗೆ ಜಾಸ್ತಿ ದೊಡ್ಡದಾಗಿ ಬರ್ಬೋದು ಅಂತ ತಿಳ್ಕೊಬೋದು ಅನ್ನೋದು ಒಂದು ಭಾವನೆ. ಈ ಅಡಕೆದ್ರಲ್ಲಿ ಬಗ್ಗೆ ಒಂದು ಮಾಹಿತಿ ಏನಂದರೆ, ನಾನೀಗ ಆಲೋಚನೆ ಪ್ರಕಾರ ಒಂಬತ್ತು ಎಂಟು ಮಾಡೋದು ಉತ್ತಮವಾದ ವ್ಯಕ್ತಿ. ಯಾವುದೇ ಆಗಲಿ ಈಗ ಯಾವುದೇ ವಸ್ತುಗಳನ್ನ ಸಾಗಿಸೋದಾಗಲಿ ಒಂದು ಟ್ಯಾಕ್ಟ್ರ್ ಹೋಗೋ ಒಂದು ಪೊಸಿಷನಲ್ಲಾದ್ರು ಜಾಗವನ್ನು ಇರಬೇಕು. ಇಲ್ಲಾಂದರೆ ನಿಮ್ಮ ತೋಟ ಬದಿನಲ್ಲಿ ಏನಾದರೂ ಜಾಗ ಇದ್ದರೆ ಇಲ್ಲಿ ಝೀರೋ ಕಲ್ಟಿವೇಷನ್ ಮಾಡೋರು ಫೈವ್ ಫೈವ್ ನಾ ಐದು ಐದು ಅಡಿಗೂ ಮಾಡಿರ್ತಾರೆ. ಆದರೆ ನಮ್ಗೆ ಜಾಗ ಇಲ್ಲದ ಕಾರಣ, ನಮ್ಮ ಜಮೀನು ಕಮ್ಮಿ ಇರೋದ್ರ ಕಾರಣದಿಂದಾಗಿ ನಾವು ಎಂಟು ಬೈ ಒಂಬತ್ತೇ ಮಾಡಿದ್ದೀವಿ. ಯಾವುದೇ ಆಗಲಿ ಜಾಗ ಉಳಿತಾ ಇದರಿಂದಾಗಿ ಮುಂದೆ ಒಂದಿನ ಯಾವುದೇ ಈಗ ಅಡಕೆನೇ ಆಗಲಿ ತೆಂಗೆ ಆಗಲಿ ಸಾಗಿಸ್ಬೇಕು ಅಂದ್ರೂ ನಮ್ಗೊಂದು ಸ್ವಲ್ಪ ಜಾಗನೇ ಇರಬೇಕು, ಫ್ರೀ ಇರಬೇಕು. ಈಗ ಏನು ಬಿಸಿಲು ಬೀಳುತ್ತೋ ಅದೇ ರೀತಿ ಜಾಗನೂ ಉತ್ತಮವಾದ ರೀತಿಯಲ್ಲಿದ್ದರೆ ಓಡಾಡಲು ಆಗಲಿ ಯಾವುದೇ ರೀತಿ ಆಗಲಿ ನಮಗೆ ಉಪಯುಕ್ತವಾಗ್ತದೆ. ಮುಂದಿನ ಅಂದರೆ ಈ ಕಳೆ ನಿರ್ವಹಣೆ. ಈಗ ಈಗ ಏನು ಕಳೆ ಅನ್ನೋದು ಅಡಿಕೆ ಗಿಡದಲ್ಲಿ ಇರುತ್ತದೋ, ನೀವು ಈಗ ಸಾವಯವವಾಗಿ ಮಾಡೋದ್ರಿಂದಾಗಿ ಈ ಕಳೆನಾಶಕ ಎಲ್ಲ ಬಂದಿದೆ. ಹೊಡಿಬಾರ್ದು ಅನ್ನೋದಕ್ಕಿಂತ ನಾವೀಗೇನು ನಮ್ಮ ಅಡಿಕೆ ಗಿಡದಲ್ಲಿ ನಾವೀಗ ಕಳೆ ಔಷಧಿ ಹೊಡಿತೀವಿ, ಕಳೆ ಅಂತೂ ಬೇಗ ನಿರ್ವಹಣೆ ಆಗುತ್ತದೆ. ಆದರೆ ಕಳೆ ಹೋಗೋದ್ರಿಂದಾಗಿ ಅದರಲ್ಲಿರುವಂಥ ಅಂಶ ಎಲ್ಲ ಭೂಮಿಗೆ ಇಳಿಯುತ್ತಲ್ಲ. ಈಗ ಎರೆಹುಳು ಅನ್ನೋ ಒಂದು ಏನಿರ್ತವೆ, ಈಗ ರೈತನ ಮಿತ್ರ ಎರೆಹುಳು, ಈ ರೈತನ ಮಿತ್ರನ ಎರೆಹುಳುಗೆ ತುಂಬ ತೊಂದರೆ ಆಗ್ತದೆ. ಈಗ ಯಾವುದೇ ಔಷಧಿ ಆಗಲಿ ಯಾವುದೇ ಕೀಟಗಳು ಭೂಮಿಯಲ್ಲಿರೋಂಥವಕ್ಕೆ ನಾವೀಗೇನು ಕಳೆ ಔಷಧಿ ಹೊಡಿತೀವೋ ಈಗ ಭೂಮಿಗೆ ಬಿದ್ದಾಗ ಏನಾಗುತ್ತೆ ಅಂದರೆ ಕಳೆ ಔಷಧಿಯಿಂದಾಗಿ ಎಲ್ಲ ಸತ್ತೋಗ್ತವೆ. ಈ ಸತ್ತೋದಾಗ ಅಂಶ ಅನ್ನೋದೇನಿರುತ್ತೆ, ಈಗ ಫಲವತ್ತತೆ ಏನು ಅಂತ ಕುಂಠಿತಗೊಳ್ಳುತ್ತದೆ. ಅವಾಗ ಏನು ಇಳುವರಿ ಬರ್ತಿತ್ತೋ ಅವಾಗ ಕಮ್ಮಿ ಆಗುತ್ತದೆ. ಈಗ ನಾವು ಕಳೆ ನಿರ್ಮಾಣ ಮಾಡೋಕ್ಕೆ ಕಳೆ ಔಷಧಿನೇ ಹೊಡಿಬೇಕು ಅಂತ ಏನಿಲ್ಲ.
ಈಗ ಯಾವ ಥರ ಈಗ ಏನು ಬಂದಿದೆ ಅವೆಲ್ಲ ಉಪಯೋಗಿಸ್ಬೋದು. ಈಗೇನು ನಾರ್ಮಲಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ನಡೆಯುತ್ತದೆ. ಈಗ ನೋಡಿ ನಾವೇನು ಮಾಡಿದ್ದೀನಿ, ಇದೆಲ್ಲ ಬ್ರಷ್ ಕಟರಲ್ಲಿ ಮಾಡಿರೋದು. ನಾನು ಸ್ಮಾಲ್ ಸ್ಮಾಲಾಗಿ ಮಾಡಿಸ್ಕೊಂಡಿದ್ದೀನಿ. ಈಗ ಏನು ಕಳೆಯಿಂದಾಗಿ, ಕಳೆ ಏನು ಶಾಪಲ್ಲ, ಒಂದು ವರ ಇದ್ದಂಗೆ ನಮಗೆ. ಕಳೆ ಅನ್ನೋದು ಒಂದು ವರ ಇದ್ದಂಗೆ. ಏನು ಕಳೆ ಎಲ್ಲ ಕಟ್ ಮಾಡಾಕ್ತೀನೋ ಆ ಕಳೆ ಅದ್ರ ಮೇಲೆ ಬೀಳುತ್ತಲ್ಲ, ಆ ಕಟ್ಟಾಗಿದ್ದು ಹಸ್ರೆಲ್ಲ ಅದು ಕರಗಿ ಮತ್ತೆ ಗೊಬ್ಬರ ಆಗುತ್ತೆ. ಅದರಿಂದ ಏನು ವೇಸ್ಟ್ ಆಗಲ್ಲ, ಗೊಬ್ಬರ ಆಗುತ್ತೆ, ಮತ್ತೆ ಗೊಬ್ಬರ ಆಗುತ್ತೆ. ಅದು ಏನು ಇಲ್ಲೆಲ್ಲ ಆಗುತ್ತಲ್ಲ ಅದು ಗೊಬ್ಬರ ಆಗಿರುತ್ತೆ. ಗೊಬ್ಬರ ಆದಮೇಲೆ ಅದೇ ಫಲವತ್ತತೆ ಹೆಚ್ಚಾಗುತ್ತದೆ. ಅದೇ ಮೇನ್ ಕಾರಣ. ಈಗ ನಾನು ಏನು ಮಾಡಿದ್ದೀನಿ, ನಾನು ನಾಲ್ಕು ವರ್ಷದಿಂದಲೂ ಕಾರಣ ಇಷ್ಟೇ. ನಾನು ಏನು ಕಳೆ ಬರುತ್ತೋ ಒಂದು ವರ್ಷಕ್ಕೆ ಹೊಡಿಸ್ತೀನಿ. ಒಂದು ವರ್ಷಕ್ಕೆ ಕೊಡೋರು ಕಳೆ ಎಷ್ಟು ಬೆಳಿಬೋದು ಅನ್ಸುತ್ತೆ. ಎರಡು ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡ್ಕೊತಿದ್ರೆ ಯಾವುದೇ ರೀತಿ ಕಳೆನೂ ಆಗಲ್ಲ, ಫಲವತ್ತತೆಯೂ ಕುಂಠಿತಗೊಳ್ಳಲ್ಲ, ಫಲವತ್ತತೆಯೂ ಸೂಪರಾಗೇ ಬರುತ್ತೆ. ಈಗ ಏನು ನೋಡ್ತಿದ್ರೆ ಇದೇ ನಮ್ಮದು ಬೆಳೆ ಇಷ್ಟೇ. ಇವೆಲ್ಲ ಸೇಮ್, ಒಂದು ಯಾವುದೇ ರೀತಿಯ ತಪ್ಪಿಲ್ಲ ರೀತಿ ಬೇಕಾದರೆ ಯಾವುದೇ ರೀತಿಯಲ್ಲೂ ಯಾವುದೇ ಕಾರಣದಿಂದಲೂ ಎಲ್ಲೂ ಕುಂಠಿತ ಎಲ್ಲ. ಈಗ ಏನು ಹಿಂದೂ ಬ್ಯಾಚಿನಲ್ಲಿ ನೂರ ಮೂವತ್ತೆಂಟು ಸೊಸಿ ಇದೆಯೋ ನೋಡಿ ನೀವೇ, ಎಲ್ಲ ಒಂದೇ ನೀಳವಾಗಿ ಒಂದೇ ನೀಳ ರೇಖೆಯಲ್ಲಿ ಮಾಡಿದ್ದೀವಿ. ಯಾವುದೇ ರೀತಿಯಲ್ಲಿ ಆಗಲಿ ಯಾವುದೇ ತೊಂದರೆ ಉಂಟಾಗುವುದಲ್ಲಿ ಮಾಡಿಲ್ಲ. ನೋಡಿ ಇದೇ ರೀತಿಯಲ್ಲಿ ನೋಡ್ಬೋದು ನೀವು. ನೋಡಿ ಹ್ಞೂ ನೋಡಿ ಯಾವ ರೀತಿ ಈಗ ಇದೇನೋದು ಒಂದು ಕಾರಣ ಅಷ್ಟೆ. ಈ ರೀತಿ ಇಪ್ಪತ್ತೈದು ಬೈ ಇಪ್ಪತ್ತೈದು ತೆಂಗಿನ ಗಿಡ ನೆಟ್ಟಿದ್ದೀನಿ. ಒಂದೊಂದು ಮೂವತ್ತಡಿಯಲ್ಲೂ ನೆಟ್ಟಿದ್ದೀನಿ, ಒಂದೊಂದು ಇಪ್ಪತ್ತೈದಕ್ಕೂ ಬಂದಿದೆ. ದಾಯದ ಲೆಕ್ಕದಲ್ಲಿ ಅಡಿಕೆ ದಾಯ ಒಂಬತ್ತು ಬೈ ಎಂಟರಲ್ಲಿ ಮಾಡಿದ್ದೀನಿ. ಈಗ ಯಾವ ರೀತಿಲಿ ಇದೆ ಅನ್ನೋದು ನೋಡಿ. ಟೋಟಲು ಐದು ಲೈನ್ ಇದೆ. ನಾವು ಒಂದು ವರ್ಷದ ನಂತರ ಬೆಳೆದ ಬೆಳೆ. ಏಕೆಂದರೆ ಈಗ ಜಾಗ ಈಗ ಪಕ್ಕದ ರೀತಿಯಲ್ಲಿ ಬದಿ ನಿಲ್ಲೋದು ಎಲ್ಲರಿಗೂ ಗೊತ್ತೇ ಇರುತ್ತದೆ. ಅದೇ ರೀತಿ ಈಗ ಬದಿ ನಿರ್ಮಾಣ ಮಾಡಿ ತಂತಿ ಬೇಲಿ ಎಳೆದ ನಂತರ ನಮಗೆ ಸಿಕ್ಕ ಜಮೀನಿನಲ್ಲಿ ನಾವು ಮತ್ತೆ ಇನ್ನೂ ಒಂದು ಲೈನ್ ಕಟ್ಟಿದ್ದು ನಾನು. ನೋಡಿ, ಇದು ಮೂರು ವರ್ಷದ ಗಿಡ, ಇದು ಮೂರು ವರ್ಷದ ಗಿಡ ಇದು. ಅದನ್ನ ಒಂದು ವರ್ಷಕ್ಕೆ ಒಂದೂವರೆ ವರ್ಷ ಏನೋ ಗ್ಯಾಪ್ ಇದೆ. ಇದು ಸಪ್ರೇಟ್ ಲೈನ್ ಮಾಡಿರೋದು. ಇದೆಲ್ಲ ನಾಲ್ಕು ವರ್ಷದ ಮೇಲೆ ಒಂದು ತಿಂಗಳು ಗಿಡ. ಅಡಿಕೆಯ ಬಗ್ಗೆ ಒಂದು ಸಣ್ಣ ಮಾಹಿತಿ. ಇದೆಲ್ಲ ಒಂದು ನಾಲ್ಕು ವರ್ಷದ ಮೇಲೆ ಒಂದು ತಿಂಗಳು. ನೋಡಿ ಯಾವ ರೀತಿ ಇದೆ. ಈಗ ಯಾವ ರೀತಿ ಅಂತ ನೋಡಿದ್ರಲ್ಲ, ಈಗ ಟೋಟಲಾಗಿ ನಾವು ಹಿಂದೆ ಏನಿದೆ ಅಂದರೆ ನಾಲ್ಕು ಸಾಲು, ನಾಲ್ಕು ಸಾಲು, ಒಂದು ಸಾಲು ನಮಗೆ ಜಮೀನು ಅಳತಾದ್ಮೇಲೆ ಒಂದು ಸಾಲು ಮಿಕ್ಕಾದ್ಮೇಲೆ ಆ ಸಾಲಿನಲ್ಲೂ ನಾನು ಒಂದು ಸಾಲು ಮಾಡಿದ್ದೀನಿ. ಅದಕ್ಕೆ ನಲವತ್ತು ಸೊಸಿ ಬಂದಿದೆ. ಈಗ ಏನು ಇನ್ನೂರ ನೂರ ತೊಂಬತ್ತೆಂಟು ಇಕ್ಕಿದ್ದೆ, ಅದಾದಮೇಲೆ ನಲವತ್ತು ಎಕ್ಸ್ಟ್ರಾ ಆದಮೇಲೆ ಇನ್ನೂರ ಮೂವತ್ತೆಂಟು ಆಯಿತು. ಏಕೆಂದರೆ ಹಿಂದ್ಗಡೆ ಏನು ಅಷ್ಟು ಓಡಾಡೋದ ಕಾರಣದಿಂದಾಗಿ ಮುಂದೆಯಿಂದ ಬರೋ ಜಾಗ ಬಿಟ್ಕೊಂಡು ಹಿಂದೆ ಜಾಗ ಬಿಟ್ಟಿರೋದ್ರಿಂದಾಗಿ ಟೋಟಲು ನೂರ ಮೂವತ್ತೆಂಟು ಇಡ್ಸಿದೆ. ಅದೇನು ಈಗ ಅದು ಆಲ್ಮೋಸ್ಟ್ ಎರಡೂವರೆ ಮೂರು ವರ್ಷ ಆಗಿದೆ ಅದನ್ನು ಹಾಕಿ ನಾನು. ಇನ್ನೊಂದು ವರ್ಷ ಅದು ಫಸಲಾಗುತ್ತೆ. ಏಕೆಂದರೆ ಮಾಡ್ತಿರೋ ಸಾವಯವ ಕೃಷಿಯಿಂದಾಗಿ ಫಸಲಂತೂ ಆಗುತ್ತೆ ಅನ್ನೋದು ಒಂದು ಕನ್ಫರ್ಮ್ ಇದೆ. ಈಗ ಏನು ನಾನು ಮಾಡಿದ್ದೀನಿ ಅನ್ನೋದು ಒಂದು ಕಾರಣ ಈಗ ತೋರಿಸಿದ್ನಲ್ಲ, ಇದೇ ರೀತಿ ಇದೆಲ್ಲ ಫುಲ್ ಸಾವಯವ, ಯಾವುದೇ ರೀತಿ ಇದೇ ಆಗಲಿ ಯಾವುದೇ ಆಗಲಿ ಇಲ್ಲ. ನಾವು ಎಷ್ಟು ಹಾಕ್ಬೇಕು ಅಷ್ಟೇ ಹಾಕ್ತಿರೋದು. ಬೇರೆಯವ್ರು ಹೇಳಿದ್ರು ಅದು ಹಾಕು ಇದು ಹಾಕು ಅಂತ ಏನಿಲ್ಲ. ನಮಗೆ ತಕ್ಕಂತೆ ಈಗ ನಾನು ಯಾವ ರೀತಿ ಮಾಡಬೇಕು ಅನ್ನೋ ತಕ್ಕಂತೆ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಮಾಡಬೇಕು ಆ ರೀತಿ ಮಾಡಬೇಕು ಅಂತ ಏನಿಲ್ಲ. ಇದರಲ್ಲಿ ನೀವು ಯಾವ್ದಾರ ಒಂದು ಬೆಳೆ ಬೆಳಿಬೋದಾ ಅಂತ ನೀವು ಕೇಳ್ಬೋದು. ನನಗೆ ಗೊತ್ತಿರೋ ಪ್ರಕಾರ ಬೇರೆಯವ್ರು ಬೆಳೀತಿದ್ದಾರೆ. ನಾನೊಂದು ಸಲ ಹುಳ್ಳಿ ಗಿಡ ಹಾಕಿದ್ದೆ, ಚೆನ್ನಾಗಿ ಫಸ್ಲೂ ಬಂದಿತ್ತು, ಚೆನ್ನಾಗಿ ಕಾಯಿ ಆಗಿತ್ತು, ಒಳ್ಳೆ ರೇಟು ಸಿಕ್ಕಿತ್ತು. ಮತ್ತೆ ನಾನು ಯಾವುದೇ ಬೆಳೆ ಬೆಳೆಯೋಕೆ ಒಂದು ಸಲ ಅವರೇ ಗಿಡ ಒಂದು ಒಂದು ಹಾಕಿದ್ದೆ, ಸಾಲು ಸಾಲಿಗೆ ಹಾಕಿದ್ದೆ. ಈಗ ಇದೇ ಟೈಮಲ್ಲಿ ಈಗ ಒಂದು ಎರಡು ತಿಂಗಳು ಬ್ಯಾಕಲ್ಲಿ, ಈಗ ಅಂದರೆ ಸೆಪ್ಟೆಂಬರ್ ತಿಂಗಳು, ಅಕ್ಟೋಬರ್ ಆಗಸ್ಟ್ ತಿಂಗಳಲ್ಲಿ ಹಾಕಿರ್ತೀವಿ. ಈಗ ಅವರೇ ಗಿಡ ಅನ್ನೋದು ನಿಮಗೆಲ್ಲ ಗೊತ್ತೆ, ಅವರೆಕಾಯಿನೂ ಹಾಕಿದ್ದು. ಅದೇ ರೀತಿ ಅದಾದಮೇಲೆ ಯಾವುದು ನಾವು ಬೆಳೆ ಹಾಕೋಕೆ ಇಷ್ಟಪಡ್ತಾ ಇಲ್ಲ. ಯಾಕೆಂದರೆ ಯಾವುದೇ ಅಂಶ ಆಗಲಿ ಎಲ್ಲ ನಾವು ಹಾಕೋ ಬೆಳೆನೇ ಇರುತ್ತೆ ಅನ್ನೋ ಒಂದರಿಂದಾಗಿ ಅಡಿಕೆ ಫಲವತ್ತತೆ ಆಗ್ತಾಯಿಲ್ಲ ಅಂತೇಳಿ ಏನೂ ಬೆಳೆ ಬೆಳೀತಾ ಇಲ್ಲ. ನಾರ್ಮಲಾಗಿ ಏನಿರುತ್ತೋ ನಾವು ಅದನ್ನೆಲ್ಲ ನೀಟ್ ಮಾಡಿಕೊಂಡು ತಿಂಗಳಿಗೆ ಎರಡು ತಿಂಗಳಿಗೆ ನೀಟ್ ಮಾಡ್ಕೊಂಡು ಮಾಮೂಲಿ ಅಡಿಕೆ ಮಾತ್ರ ಬೆಳೆಸ್ತಾ ಇದ್ದೀನಿ. ಆದರೂ ಏನಾರು ಹಾಕ್ಬೇಕು ಅಂತ ಒಂದೊಂದ್ಸಲ ಅನ್ಸಿಸ್ತಾ ಇದ್ರು ಯಾಕೆ ಬೇಡ, ಸುಮ್ಮನೆ ಕಳೆನೂ ಇದು ಹೆಚ್ಚಾಗುತ್ತದೆ, ಫಲವತ್ತತೆ ಬರೀ ನಾವು ಹಾಕೋ ಬೆಳೆನೇ ತಿನ್ನುತ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಯಾವುದೇ ಬೆಳೆ ಬೆಳೆಯೋಕ್ಕಾಗ್ತಾ ಇಲ್ಲ. ನಾನು ಬೆಳೆಯೋಕ್ಕೂ ಇಷ್ಟಪಡ್ತಾ ಇಲ್ಲ. ಅಡಿಕೆ ಇದ್ಮೇಲೆ ಅಡಿಕೆ ಒಂದೇ ಇರಲಿ, ಅದ್ರ ಜೊತೆ ತೆಂಗು ಬೇರೆ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಯಾವುದೇ ಬೆಳೆ ಬೆಳೀತಾ ಇಲ್ಲ. ಅದರಿಂದಾಗಿ ಓನ್ಲಿ ನಾವೇನು ಬೆಳೆದಿದ್ದೀವೋ ಅಷ್ಟೇ ಮಾತ್ರ, ಅಡಿಕೆ ಮಾತ್ರ, ಅದ್ರೊಳಗೆ ಏನೂ ಆಗ್ತಿಲ್ಲ ನೋಡಿ, ಎಲ್ಲ ಫುಲ್ ಪ್ಲೈನ್ ಇದೆ. ಏನೇ ಸ್ವಾಗೆ ಆಗಲಿ ಅಡಿಕೆ ಪಟ್ಟೆ ಗರಿ ಆಗಲಿ ಬಿದ್ದರೆ ಅದಲ್ಲೇ ಬಿಡ್ತೀನಿ, ಕರಗುತ್ತದು. ಅದೇನು ಅದರಿಂದ ಏನು ಹಿಂಸೆ ಏನಿಲ್ಲ, ಕ್ಲೀನ್ ಮಾಡ್ಕೊಂಡು ಆಯ್ತು ಸುತ್ತ ಸುತ್ತ ಹಾಕಿದರೆ ಕರಗುತ್ತೆ. ಹೋದ ವರ್ಷ ಹಾಕಿದ್ದೆಲ್ಲ ಕರಗೋಗಿತ್ತು, ಒಂದು ಚೂರು ಇಲ್ಲ, ಎಲ್ಲ ಕರಗಿದೆ. ಈಗ ಆದ್ಮೇಲೆ ಈಗೆಲ್ಲ ಈಗ ಈಗ ಬಿದ್ದಿರೋದು, ಇದು ಈಗ ಬೀಳ್ತಿರೋದು, ಈಗ ಸ್ಟಾರ್ಟ್ ಆಗುತ್ತೆ. ಇನ್ನೇ ಬೇಸಿಗೆಲೆಲ್ಲ ಗೊತ್ತಲ್ಲ ನಿಮಗೆ, ಸ್ವಾಗೆ ಗರಿ ಎಲ್ಲ ಬೀಳೋದು ಕಾಮನ್, ಬೀಳುತ್ತೆ. ಮತ್ತೆ ಈಗ ಮಾರ್ಚ್ ಏಪ್ರಿಲ್ ಮೇ ಜೂನ್ ಆದಮೇಲೆ ಮಳೆ ಸ್ಟಾರ್ಟ್ ಆದಮೇಲೆ ಎಲ್ಲ ಕರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ. ನವಂಬರ್ವರೆಗೂ ಮತ್ತೆ ಕರಗುತ್ತೆ, ಮತ್ತೆ ಇದಾಗುತ್ತೆ. ರೀಸೈಕಲ್ ಅಂದರೆ ಈಗ ಅದೆಲ್ಲ ಮಾಮೂಲಿಯಾಗಿ ಫಲವತ್ತತೆ ಹೆಚ್ಚಾಗುತ್ತೆ, ಎಲ್ಲ ಅದೇ ಗೊಬ್ಬರ ಆಗುತ್ತೆ. ನಾವು ಈ ಗೊಬ್ಬರ ಬೇರೆ ಹಾಕೋದ್ಕಿಂತ ಅದರಲ್ಲೇ ಗೊಬ್ಬರ ಉತ್ಪತ್ತಿ ಆಗುತ್ತಲ್ಲ, ಅದು ತುಂಬ ಉತ್ತಮ ಅನ್ನೋದು ಒಂದು ನನ್ನ ಭಾವನೆ. ಈ ರೀತಿ ಒಂದು ಭಾವನೆ ಉಂಟಾಗ್ತದೆ. ಅದೇ ರೀತಿ ನೆಕ್ಸ್ಟಲ್ಲಿ ಏನಂದರೆ, ನಾನು ಇದರೊಳಗೆ ಎಲೆ ಅಂಬು ಹಾಕಿದ್ದೀನಿ. ಕಾರಣ ಎಷ್ಟು, ಎಲೆ ಅಂಬು ಲಕ್ಷ್ಮಿ ಅನ್ನಂಗೆ ಆಗುತ್ತೆ, ಲಕ್ಷ್ಮಿ ಥರ, ಲಕ್ಷ್ಮಿ ದೇವರು ಅದೇ ಥರ ದು ಹಣ ಬರುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ಒಂದೊಂದು ಬುಡದಲ್ಲಿ ಒಂದು ನಲವತ್ತು ಕಂಬಕ್ಕೆ ಎಲೆ ಅಂಬು ಹಾಕಿದ್ದೀನಿ, ಸಣ್ಣ ಸಣ್ಣದು. ಇನ್ನು ಈಗ ಒಂದು ತಿಂಗಳಲ್ಲಿ ಹಾಕಿದ್ದೀನಿ. ಇರಲಿ, ಅದ್ರ ಬಗ್ಗೆ ಒಂದು ಕೂಡ ಅದ್ರ ಬಗ್ಗೆ ಇರಲಿ, ಅದು ಒಂದು ಸಣ್ಣದು ನಮ್ಮಲ್ಲಿ ಇರಲಿ, ನಮಗೊಂದೇನು ಆದಾಯ ಬರೋ ಮೂಲ ಇರುತ್ತೆ ಅಂತ ಒಂದು ಕಾರಣಕ್ಕಾಗಿ ಎಲೆ ಅಂಬು ಹಾಕಿದ್ದೀನಿ. ಎಲೆ ಅಂಬು ಯಾವ ರೀತಿ ಹಾಕಿದ್ದೀನಿ ಅಂತ ಹಾಕೋದು, ಎಲೆ ಅಂಬು ಇಷ್ಟೇ ಇರೋದು. ಇನ್ನು ಹಾಕಿ ಒಂದು ತಿಂಗಳಾಗಿದೆ ಅಷ್ಟೇ. ಇದು ನಮ್ಮ ಸ್ನೇಹಿತರ ತೋಟದಲ್ಲಿ ತಂದಿದ್ದು ನೋಡಿ, ಈ ರೀತಿ ಇದೆ. ಈಗ ಏನು ಬುಡ ಇದೆ, ನಾನು ಬುಡ ಹತ್ರನೇ ಹಾಕಲ್ಲ, ಯಾಕೆಂದರೆ ಬುಡ ಹತ್ರ ಹಾಕಿದ್ರೆ ಬೇರೆ ಪ್ರಾಬ್ಲಮ್, ನಾನೇ ಹೇಳಿದ್ದೀನಿ ಈಗ ಬೇರೆ ಅಂತ. ನೋಡಿ, ಎರಡು ಅಡಿ ಜಾಗ ಬಿಟ್ಟು ಮುಂದೆ ಹಾಕಿದ್ದೀನಿ.
ಅದೇ ಎಲೆ ಅಂಬನ್ನು ನೋಡಿ ಅಡಿಕೆ ಗಿಡಕ್ಕೆ ಹಬ್ಸೋದು ಅಷ್ಟೇ. ನೋಡಿ ಇರಲಿ, ಅದು ಒಂದು ಎಲೆ ಅಂಬಿದ್ರೆ ಒಂಥರ ಲಕ್ಷ್ಮಿ ಅಂದಂಗೆ. ಈಗ ಏನು ನೋಡಿ, ಇದೇ ಬುಡದಲ್ಲಿ ಹಳೆ ಒಂದು ಅಂಬಿತ್ತು. ನಾನೀಗ ಅದೇ ನವೆಂಬರ್ ಹೋದ ವರ್ಷ ಇದ್ದಾಗ ಇದು ನಮ್ಮ ಎಮ್ಮೆಗಳ ಕಾರಣದಿಂದಾಗಿ ಎಲೆ ಅಂಬು ಫುಲ್ಲು ಸರ್ವನಾಶವಾಗೋಗಿತ್ತು. ಗೊತ್ತಲ್ಲ ನಿಮಗೆ ಯಾವ ರೀತಿ ಆಗುತ್ತೆ ಅಂತ. ಅದರಿಂದಾಗಿ ಈಗ ಯಾವುದೇ ದನ ಕರುಗಳನ್ನ ಅಡಿಕೆ ಗಿಡದೊಳಗೆ ಬಿಡಲ್ಲ. ಅದೇ ರೀತಿ ಈ ಥರ ಎಲೆಂಬನ್ನು ಒಂದೊಂದು ಬುಡದಲ್ಲೂ ನೋಡಿ, ಒಂದೊಂದು ಬುಡದಲ್ಲೂ ಒಂದೊಂದು ನಿರ್ಮಿಸಿ ನೋಡಿ, ಎಲ್ಲ ರೀತಿ ಬುಡದಲ್ಲೂ ಒಂದೊಂದು ನಿರ್ಮಿಸಿದ್ದೀನಿ ನೋಡಿ. ಇದು ಯಾವ ಥರ ಚಿಗುರಿದೆ. ಇನ್ನು ಹೊಸ ಕೊಡಿ, ಇನ್ನೂ ಒಂದು ತಿಂಗಳು ಆಗಿಲ್ಲ ಹಾಕಿ, ಇನ್ನೂ ಒಂದು ಹದಿನೈದು ದಿನ ಆಗಿದೆ ಅಷ್ಟೇ ಹಾಕಿ. ಈಗೇನು ಮೊದಲೇ ಹೇಳ್ದಾಗೆ ಈಗ ಇಪ್ಪತ್ತು ಕುಂಟೆಯಲ್ಲಿ ಬೆಳೆದಿರೋಂಥದ್ರಲ್ಲಿ ಹಿಂದ್ಗಡೆ ಹನ್ನೆರಡು ಕುಂಟೆ ತೋರಿಸ್ದೆ. ಅದೇ ರೀತಿ ಈಗ ಹತ್ತು ಕುಂಟೆ. ಈ ಹತ್ತು ಕುಂಟೆಯಲ್ಲಿ ಮಾತ್ರ ಯಾವ ಥರ ಇದೆ ಅಂದರೆ, ಏನು ನೂರ ಬುಡ ನೂರು ಬುಡ ನೂರ ಹತ್ತು ಬುಡ ಇದೆ, ಅದರಲ್ಲಿ ನಾಲ್ಕೇನೋ ಹೊಡೆದಿದೆ ಅಷ್ಟೇ ಒಂಬಳೆ. ಅದರಲ್ಲಿ ಫಸ್ಟ್ನೇದಾಗಿ ಇದೇ ಹೊಡೆದಿದ್ದು. ಇಲ್ಲಿ ನುಸಿ ಹೊಲ್ಟಿತ್ತು. ಇದು ನುಸಿ ಆದಮೇಲೆ ಏನಾಯಿತು ಅಂದರೆ ಇದು ಕರ್ಗೋಯ್ತು. ಅದಾದ್ಮೇಲೆ ನೋಡಿ ಇಲ್ಲಿ ಯಾವ ಥರ ಒಂಬಳೆ ಹೊಲ್ಟಿದೆ. ಇದು ಮೂರನೇ ಒಂಬಳೆ, ಇಲ್ಲಿ ಇದ್ದಿದ್ದು ಕರ್ಗೋಯ್ತು. ಯಾಕಂದರೆ ಇನ್ನು ಮೊದಲನೇ ಫಲ ಅಲ್ವಾ, ನುಸಿನದು ಎಲ್ಲದು ಕಾರಣ. ನೋಡಿ ಮೇಲ್ಗಡೆ ಒಂದು ಒಂಬಳೆ ಹೊಲ್ಟಿದೆ, ಇದೇ ಕಾರಣ. ಇಷ್ಟೇನೆ. ಈಗ ಯಾವ ರೀತಿ ಅಂದರೆ ನಮ್ಗೆ ಇನ್ನೂ ಒಂದು ವರ್ಷ ಹೋಗಬೇಕು ಒಂಬಳೆ ನಿಲ್ಲಕ್ಕೆ. ಈಗ ಸಣ್ಣ ಸಣ್ಣ ಒಂಬಳೆ ಇರೋದ್ರಿಂದ ಕಾರಣದಿಂದಾಗಿ ಎರಡು ಮೂರು ಕಾಯಿ ಒಂದು ಇಪ್ಪತ್ತು ಕಾಯಿ ಅಷ್ಟೇ ಬಿಡ್ತಾ ಇರೋದು. ಏನು ಚಿಕ್ಕ ಚಿಕ್ಕ ಒಂಬಳೆ ಹೊಲ್ಟಿದ್ದಾವೆ, ಇನ್ನು ಸಣ್ಣದ್ರಿಂದಾಗಿ ಇನ್ನೊಂದು ಆರು ತಿಂಗಳು ಹೋದಾಗ ಒಂಬಳೆಗಳು ನಿಲ್ತವೆ. ಒಂದೊಂದು ಒಂಬಳೆ ನಿಲ್ಲಲ್ಲ ಅಂದರೆ ಕಾರಣ ಇನ್ನು ಟೈಮ್ ಆಗಿಲ್ದಿರ್ಬೋದು, ಇಲ್ಲ ವರ್ಷಗಳ ಕಳೆದಿರ್ಬೋದು. ಸಣ್ಣ ಒಂಬಳೆಯಿಂದ ಕಾರಣದಿಂದಾಗಿ ಸಣ್ಣ ಸಣ್ಣ ಕಾಯಿ ಬಿಡ್ಬೋದು, ನುಸಿ ನಿಲ್ದಲೇ ಇರ್ಬೋದು. ಸ್ವಲ್ಪ ಕಾರಣಗಳು ಇರ್ತವೆ, ಅದ್ರ ಬಗ್ಗೆ ಸ್ವಲ್ಪ ಗಮನವಹಿಸಿ ಅದ್ರ ಬಗ್ಗೆ ನಿರ್ವಹಿಸೋದು ಒಂದು ಉತ್ತಮವಾದ ಒಂದು ಭಾವನೆ ಅಂತ ಒಂದು ತಿಳ್ಕೊತೀನಿ. ಅದೇ ರೀತಿ ಮುಖ್ಯವಾಗಿ ಏನು ಹೇಳ್ತೀನಿ ಅಂದರೆ, ನಮ್ಮ ರೈತರ ಮಕ್ಕಳಲ್ಲಿ ಒಂದು ಮಾತು ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡ್ರಿ. ಯಾವುದೇ ಕಾರಣಕ್ಕೂ ಆಗಲಿ ತಮ್ಮ ಜಮೀನನ್ನಾಗಲಿ, ಅಪ್ಪ ಮಾಡಿರೋಂಥ ಜಮೀನನ್ನಾಗಲಿ, ತಮ್ಮ ಸ್ವಂತ ಯಾವುದೇ ಒಂದು ಇದಕ್ಕಾಗಲಿ, ಸ್ವಂತ ದುಡಿಮೆಗಾಗಲಿ, ಯಾವುದಕ್ಕೆ ಆಗಲಿ ಬಳಸ್ಕೋಬೇಡಿ. ನೀವು ಸ್ವಂತ ದುಡ್ದು, ಸ್ವಂತ ಏನಾರು ದುಡ್ದು ಮಾತ್ರ ಏನಾರ ಮಾಡಿ. ಅದು ಬಿಟ್ಟು ಅಪ್ಪ ಮಾಡಿರೋದಾಗಲಿ ಅದನ್ನಾಗಲಿ ಮಾರಿಬಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ವಸ್ತುವನ್ನಾಗಲಿ ಎತ್ಕೊಂಡ್ಕೊಳಕ್ಕೆ ಹೋಗಬೇಡಿ. ಈಗ ಈಗಿನ ತುಂಬದಲ್ಲಿ ರೈತರ ಮಕ್ಳಿಗೆ ಗೊತ್ತಿರೋದಾಗೆ ಬೆಲೆ ಎಷ್ಟು ಗಗನಕ್ಕೇರಿದೆ ಅಂದರೆ ಜಮೀನಿನ ಬಗ್ಗೆ, ಎಲ್ಲ ಜಮೀನು ಇರೋದ್ರ ಬಗ್ಗೆ ಮಾರಿಬಿಟ್ಟು ತಮ್ಮ ತಮ್ಮ ಮನೆ ಕಟ್ಕೊತಾ ಇದ್ದೀರಾ. ಅದೊಂದು ಸಣ್ಣ ಮಾಹಿತಿ ಅಷ್ಟೇ, ತಪ್ಪಿದ್ದಲ್ಲಿ ಕ್ಷಮಿಸಿ. ನಾನು ಇದೊಂದು ಹೇಳಲೇಬೇಕಾಗಿತ್ತು. ಈಗ ಏನು ಜಮೀನು ಇರುತ್ತೋ ಅದನ್ನೆಲ್ಲ ಮಾರಿ ಮನೆ, ಡೂಪ್ಲೆಕ್ಸ್ ಮನೆ ಎಲ್ಲ ಕಟ್ಕೊಂತಿದ್ದೀರಾ. ಅದ್ರ ಬದಲು ಈಗ ಸಣ್ಣ ಮನೆಯೇ ಇರಲಿ, ತಮ್ಮ ಜಮೀನನ್ನು ಉಳಿಸ್ಕೊಳ್ರಿ. ರೈತರ ಮಕ್ಕಳು ಬೆಳಿಬೇಕು ಅನ್ನೋದೊಂದು ಕಾರಣದಿಂದಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ರೀತಿ ಜಮೀನನ್ನು ಮಾರಕ್ಕೋಬೇಡ್ರಿ, ಇಷ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಬೇಜಾರಾಗಬೇಡ್ರಿ ಹಿಂಗಂತ ಹೇಳ್ದೆ ಅಂತ. ನನ್ನಲ್ಲಿ ಇರೋದೊಂದು ಹೇಳ್ದೆ, ಯಾಕೆಂದರೆ ನನಗೆ ಗೊತ್ತಿರೋ ಥರ ಈಗ ಏನೇ ತೊಗೊಂಡ್ರು ಈಗ ಒಂದು ಕುಂಟೆ ಜಮೀನು ತೊಗೊಳಕ್ಕಲ್ಲ, ಆ ರೇಟು ಜಮೀನಲ್ಲಿದೆ ಈಗ. ಯಾವುದೇ ಕಾರಣಕ್ಕೂ ನಿಮ್ಮ ಸ್ವಂತ ಉದ್ಯೋಗನೇ ಮಾಡೋದಾಗಲಿ, ನೀವು ಸ್ವಂತ ಪಟ್ಟು ದುಡ್ದು ಕಷ್ಟಪಟ್ಟು ಕಷ್ಟನೇ ಆಗಲಿ ವರ್ಷಗಳೇ ಕಳೆದ್ರೂ ಪರವಾಗಿಲ್ಲ, ನೀವೇನು ದುಡಿತೀರೋ ಆ ದುಡ್ಡಲ್ಲಿ ಸ್ವಂತ ಮಾಡಿ. ಯಾವುದೇ ರೀತಿ ಜಮೀನನ್ನಾಗಲಿ ಮಾರಕ್ಕೆ ಹೋಗ್ಬೇಡ್ರಿ, ಇಷ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನಮ್ಮ ಅಡಿಕೆ ಬಗ್ಗೆ ಮಾಹಿತಿಗೆ ಬರ್ತೀನಿ. ಈಗ ಏನು ನೋಡ್ತಾ ಇದ್ದೀರಾ, ಇದು ಅಷ್ಟೇ. ಇದು ನೂರ ಹತ್ತು ಗಿಡ ಇರುವಂಥ ಒಂದು ಬ್ಯಾಚ್ ಏನಿಲ್ಲ, ಸ್ವಲ್ಪ ಒಂದು ಇಪ್ಪತ್ತಡಿ ಜಾಗ ಬಿಟ್ಟು ಆ ಕಡೆ ಮಾಡಿದ್ದೀವಿ ಅಷ್ಟೇ. ಈಗ ಇದು ನೆಕ್ಸ್ಟ್ ಬ್ಯಾಚಲ್ಲಿ ಅಂದರೆ ಒಂದೇ ಬ್ಯಾಚು, ಒಂದೇ ದಿನ ಹಾಕಿರೋದೆ.
ಒಂದೇ ಒಂದು ಸೆಪ್ಟೆಂಬರಲ್ಲಿ ಹಾಕಿದ್ದು, ಇದೇ ನಾಲ್ಕು ವರ್ಷದ ಮೇಲೆ ಒಂದು ತಿಂಗಳಾಗಿದೆ. ಈ ರೀತಿ ಇದಕ್ಕೂ ಅಷ್ಟೇ ಸೇಮು ಅಂತ. ಇದೇನಕ್ಕೆ ನೀವು ಒಂಬಳೆ ಹೊಲ್ಟಿಲ್ಲ ಅವೆಲ್ಲ ಹೊಲ್ಟಿದೆ ಅಂತ ಹೋಗ್ಬೋದು. ಕಾರಣ ಏನಿಲ್ಲ, ಸ್ವಲ್ಪ ಬಿಸಿಲು ಕಮ್ಮಿ ಇತ್ತು ನಾವು ಹಾಕಿದಾಗ, ಸುತ್ತ ಮರಗಳಿದ್ದು. ಈಗೇನು ಹೇಳಿದೆ, ಬಿಸಿಲು ಬೀಳಲ್ಲ ನಿಮಗೆ, ಬಿಸಿಲು ಬೀಳಲ್ಲ, ಕೆಳಗಡೆ ನೆಲಕ್ಕೆ ಇದಂಗೆ ಸುತ್ತ ನಮ್ಮವು ಗಿಡಗಳು ಮರಗಳಿದ್ದು, ಅಂದರೆ ಈಗ ಎರ್ದೆ ಗಿಡ ಆ ಥರ ಎಲ್ಲ ಇದ್ದಾವೆ, ಅವನ್ನೆಲ್ಲ ಕಡಿದ ಮೇಲೆ ಇವು ಇಂಪ್ರೂವ್ ಆಗಿದ್ದು. ಅಲ್ಲಿವರೆಗೂ ಸ್ವಲ್ಪ ಇದ್ದವು, ನಮಗೆ ಗೊತ್ತಿತ್ತು. ನಾವೀಗೇನು ಸುತ್ತ ನಮ್ಮ ತಂತಿ ಬೇಲಿ ಫಿನಿಶಿಂಗ್ ಮಾಡಿಸ್ತೀವಲ್ಲ, ಅದು ಮಾಡಿಸ್ಬೇಕಾದ್ರೆ ಟೈಮಲ್ಲಿ ಕಡಿದ ಮೇಲೆ ಇವು ಇಂಪ್ರೂವ್ಮೆಂಟ್ ಆಗಿದ್ದು. ಇಲ್ಲಾಂದ್ರೆ ಇವು ಅದೇ ರೀತಿ ಇರ್ತಿದ್ವು, ಇವು ಯಾವ ತೊಂದರೆ ಇಲ್ಲ ನೋಡಿ. ಈಗ ಏನು ಬಿಸಿಲು ಇಲ್ಲಿ ಬೀಳ್ತಾ ಇರೋ ಕಾರಣದಿಂದಾಗಿ ಇದು ಬೇಗ ಇದಾಗಿರೋದು. ಅಲ್ಲೆಲ್ಲ ಸ್ವಲ್ಪ ಸ್ಲೋಲಿದೆ ಹೋಗ್ತಾ ಹೋಗ್ತಾ, ಆದರೆ ಎಲ್ಲ ಗಿಡನೂ ಒಂದೇ ಲೆವೆಲಲ್ಲಿ ಬಂದಿದೆ. ಅಷ್ಟೇ ಕಾರಣ, ಯಾವತ್ತು ಸೂರ್ಯನ ಶಾಖ ಗಿಡದ ಮಗ್ಲೇ ಆಗಲಿ ಯಾವ್ದ್ರ ಮೇಲೆ ಬಿದ್ರೇನೆ ಅವು ಬೆಳೆಯಲು ಸಾಧ್ಯ. ನೆರಳಲ್ಲಿದ್ರೆ ಯಾವ ಕಾರಣಕ್ಕೂ ಬೀಳಲ್ಲ. ಬಿಸಿಲು ಬೇರೆ ಜಾಸ್ತಿ ಬೇಕು, ನೆರಳು ಬೇಕು ಅಂತ ಎಲ್ಲ ಸಮತೋಲನದಲ್ಲಿರಬೇಕು. ಆ ಕಾರಣದಿಂದಾಗಿ ಮಾತ್ರ ಯಾವುದೇ ಒಂದು ಗಿಡವಾಗಲಿ ಮರವಾಗಲಿ ಬೆಳೆಯಲು ಸಾಧ್ಯ. ಈಗ ಏನು ನೋಡ್ತಿದ್ರೆ ಈಗ ಇನ್ನೂರ ಮೂವತ್ತೆಂಟು ಅಡಿಕೆಯಲ್ಲಿ ಆಲ್ಮೋಸ್ಟ್ ಒಂದು ನಲವತ್ತು ಮೂವತ್ತೈದು ಮೂವತ್ತೈದು ನಲವತ್ತು ಗಿಡಗಳು ಒಂಬಳೆ ಹೊರಟಿದ್ದಾವೆ. ಎಷ್ಟು ಮೂರು ವರ್ಷ ನಾಲ್ಕು ವರ್ಷಕ್ಕೆ, ಇನ್ನೊಂದು ಆರು ತಿಂಗಳಿಗೆ ಒಂದು ಏಳು ತಿಂಗಳಿಗೆ ಫಸಲಾಗ್ಬೋದು ಅಂತ ಹೇಳಿದ್ದಾರೆ. ಅಂದರೆ ಗೊತ್ತಿರುವಂಥ ವ್ಯಕ್ತಿಗಳು ಹೇಳಿದ್ದಾರೆ, ಬುದ್ಧಿವಂತರು. ನಮಗಷ್ಟು ಐಡಿಯಾ ಇಲ್ಲ, ಯಾಕೆ ನಾನು ಹಾಕಿರೋದ್ರಿಂದ ಕಮ್ಮಿ, ನನಗೆ ಗೊತ್ತಿರೋ ಪ್ರಕಾರ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಯಾರೋ ಹೇಳಿದ್ರು ಹಂಗೆ ಮಾಡು ಹಿಂಗೆ ಮಾಡು ಅಂತ ನಾನು ಯಾವುದೇ ಕಾರಣಕ್ಕೂ ಯಾವುದೂ ಮಾಡ್ತಾ ಇಲ್ಲ. ನನಗೆ ಗೊತ್ತಿರೋ ಬಗ್ಗೆ ಒಂದು ಮಾಹಿತಿನೂ ಅಷ್ಟೇ ನಿಮಗೆ ಕೊಡ್ತಾ ಇದ್ದೀನಿ. ಇದನ್ನು ಅನುಸರಿಸಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳ್ತಿಲ್ಲ, ನಿಮಗೆ ಇಷ್ಟ ಆದಲ್ಲಿ ಮಾತ್ರ ಅನುಸರಿಸಿ. ನಮಗೆ ಗೊತ್ತಿರೋ ಪ್ರಕಾರ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ, ಈ ಥರ ಮಾಡಿ ಆ ಥರ ಮಾಡಿ ಅಂತ. ಆಮೇಲೆ ನಾನು ಹಿಂಗೆ ಹೇಳ್ದೆ ಹಂಗೆ ಹೇಳ್ದೆ ಅಂತ ಮಾತ್ರ ಏನು ತಿಳ್ಕೊಬೇಡಿ. ನಿಮಗೆ ಇಷ್ಟ ಇದ್ದರೆ ನೋಡಿ, ಆಮೇಲೆ ನಿಮ್ಗೆ ಗೊತ್ತಿಲ್ಲ ಅಂದರೆ ನನಗೆ ತಪ್ಪೇನಾದ್ರು ಮಾಹಿತಿ ನಾನು ಕೊಟ್ಟಿದ್ದರೆ ಇದ್ರಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಈ ಮಾತನ್ನು ಹೇಳ್ತೀನಿ. ರೈತರಿಗೆ ವಂದನೆಗಳು.